ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಕಾಂತಾರದಲ್ಲಿ ಆ್ಯಕ್ಟಿಂಗ್ ಮಾಡಿದವ್ರನ್ನ, ಕಾಂತಾರದಲ್ಲಿ ಕೆಲಸ ಮಾಡಿದವ್ರನ್ನ ಹುಡ್ಕೊಂಡು ಹುಡ್ಕೊಂಡು ಮಾತಾಡ್ಸ್ಕೊಂಡು ಬರುವಾಗ ಅಚಾನಕ್ಕಾಗಿ ಇವ್ರು ನಾಗರಬಾವಲ್ಲಿ ಕಂಡ್ರು. ಅಯ್ಯೋ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ, ಓಹೋ ಇವ್ರು ಕಾಂತಾರದಲ್ಲಿ ಆ್ಯಕ್ಟಿಂಗ್ ಮಾಡಿದಾರಲ್ವಾ, ತುಂಬ ಸಿನಿಮಾದಲ್ಲೂ ಆ್ಯಕ್ಟಿಂಗ್ ಮಾಡಿದ್ದಾರೆ ಅನ್ಸುತ್ತೆ, ತಡಿ ಆಗಿದ್ದಾಗಲಿ ಲೈವಾಗಿ ಮಾತಾಡ್ಸ್ಬಿಡೋಣ, ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳಿ ಹುಡ್ಕೊಂಡು ಹೋಗಿ ಮಾತಾಡಿಸಿದಾಗ ಗೊತ್ತಾಗಿದ್ದು ಅಚ್ಚರಿ. ರಾಘವೇಂದ್ರ ಇವರ ಹೆಸರು. ಮುಂದಿಂದ ಒಳ್ಳೊಳ್ಳೆ ವಿಚಾರನ ಅವರಿಂದನೇ ಕೇಳೋಣ.
ಬೆಳಕು.
ಸರ್ ನೀವು ಕಾಂತಾರದಲ್ಲಿ ಮಾಡಿದಿರಲ್ವಾ?
ಹೌದೌದು ಸರ್.
ಏನು ಸರ್ ನಿಮ್ಮ ಫಾಲೋ ಮಾಡ್ಕೊಂಡ್ ಬರೋ ಪರಿಸ್ಥಿತಿ ಬಂದಿದೆ, ಕೈಗೆ ಸಿಗ್ತಾ ಇಲ್ಲ ನೀವು.
ಏ ಸಾರಿ, ಗೊತ್ತಾಗ್ಲಿಲ್ಲ.
ಹಾಂ, ಏ ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು.
ಖಂಡಿತವಾಗ್ಲೂ ಇಷ್ಟ ಆಯ್ತಾ ಸರ್ ಸಿನಿಮಾ? Thank you.
Kantara ಮಾಡಿದವ್ರನ್ನ ಹಿಂಗೆ ಹುಡ್ಕೊಂಡೋಗಿ ಮಾತಾಡ್ಸ್ತಾ ಇದ್ದೀನಿ, ನಿಮ್ಮನ್ನು ಹುಡ್ಕೊಂಡು ಮಾತಾಡ್ಸ್ಕೊಂಬರೋ ಸಂದರ್ಭ ನಮ್ಮದು.
ಏ ಖಂಡಿತ, thank you sir, thank you, ಭಾಳ ಖುಷಿ ಆಯಿತು.
ಬನ್ನಿ, ಇಲ್ಲೇನು ವಾಕಿಂಗ್ ಬಂದ್ರಾ?
ಹೌದು ಸರ್, ಸುಮ್ಮನೆ ವಾಕ್ ಮಾಡೋಣ ಅಂತ ಬಂದೆ.
ಏ Super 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 super.
Follow ಮಾಡ್ತಾ ಬಂದ್ರಾ?
ನಿಮ್ಗೆ ನೋಡಿದೆ, ಈ ಕಣ್ಣು, ಆ ಕೆಂಪು ಕಣ್ಣು, ಆ ನಗದು, ಆ ಗಡ್ಡ.
ಏ thank you sir, thank you so much, thank you, thank you.
Super sir, super sir, super sir.
ಇಷ್ಟ ಆಯ್ತಾ ಸರ್ ಸಿನಿಮಾ?
ಇದೆ ನಾನೇನಂದರೆ, ನಾನೊಬ್ಬ ಕನ್ನಡ ಸಿನಿಮಾದ ದೊಡ್ಡ ಅಭಿಮಾನಿಯಾಗಿ ಹೇಳೋದಂದರೆ, ಕನ್ನಡ ಸಿನಿಮಾದಲ್ಲಿ ನಟಿಸುವಂಥ ಕಲಾವಿದರನ್ನು ಹೀಗೆ ಜನ ಅಥವಾ ಅವಕಾಶ ಹುಡ್ಕೊಂಬರ್ಬೇಕು ಅನ್ನೋದು.
ಹಾಂ ಸರ್. ಹಾಂ, ಹ್ಞೂ, ಸೊ ಮಚ್.
ಆತ್ಮೀಯ ಕನ್ನಡಿಗರೇ, ನಮ್ಮ ಜೊತೆಗೆ ನೀವು ನೋಡಿರ್ಬೋದು ಇವ್ರನ್ನ ಕಾಂತಾರದಲ್ಲೂ ಮತ್ತು ಅನೇಕ ಸಿನಿಮಾಗಳಲ್ಲಿ ತಮ್ಮ ಸ್ಟೆಂಟಿಂದ, ತಮ್ಮ ಒಳ್ಳೆಯ ನಟನೆಯಿಂದ ನಿಮ್ಮ ಗಮನ ಸೆಳೆದಿರ್ಬೋದು. ಆದರೆ ಕಾಂತಾರದಿಂದ ಒಂದು ಸ್ವಲ್ಪ ಹೆಚ್ಚಾಗಿ ಗಮನ ಸೆಳೆದಿದ್ದಾರೆ ರಾಘವೇಂದ್ರ ಸರ್ ಅಂತ ಅನ್ಕೊಂಡಿದ್ದೀನಿ. ಪೂರ್ತಿ ಹೆಸರು ಸರ್, ಪೂರ್ತಿ ಹೆಸರು ಕನ್ನಡ ಗೊತ್ತಾಗಬೇಕಲ್ಲ,
ಹೌದು ಸರ್, ರಾಘವೇಂದ್ರ. ಪೂರ್ತಿ ಹೆಸರು ರಾಘವೇಂದ್ರ
ರಾಘವೇಂದ್ರ. ರಾಘವೇಂದ್ರ ಸ್ವಾಮಿಗಳ ಕೃಪೆ ಇದೆ.
ರಾಘವೇಂದ್ರ ಪ್ರಭುಗಳು.
ಸರ್. ಖಂಡಿತ, thank you sir, thank you.
ಬನ್ನಿ ಸರ್, ನಿಮ್ಮ ಜೊತೆ ಒಂದು 4 ಹೆಜ್ಜೆ ಹಾಕೋಣ.
ಹಾಂ, ಖಂಡಿತವಾಗ್ಲೂ ಸರ್.
ಎಸ್,
ಮುಂಚೆನೇ ಹೇಳಿದ್ರೆ ಒಂಚೂರು ರೆಡಿಯಾಗಿ ಒಂಚೂರು ಕ್ಲೀನಾಗಿ ಮಾಡ್ಕೊಂಡು ಬರ್ಬೋದಿತ್ತಲ್ಲ ಸರ್.
ಬೆಳ್ಳಗಾಗ್ತೀರಾ?
ಅದು ಒರಿಜಿನಲ್ ಕಲರ್ ಬರೀ ಸರ್.
Super super
mostly ಕಲರಿಂದನೇ ಕಾಂತಾರ ಆಯ್ತೇನೋ.
ಅಲ್ವಾ? ಕಲ್ಲರ ಕದರು ಅಷ್ಟೇ.
ಹೌದು ಹೌದು ಸರ್.
Super sir, super sir. Sir, ನಿಮ್ಮ ಜೊತೆಗೆ ಹೆಜ್ಜೆ ಹಾಕ್ತಾ ಒಂದಷ್ಟು ನೆನಪುಗಳನ್ನ ಆಮೇಲೆ.
Sir ಹಾಂ ಸರ್.
ಸರ್, ನೀವು ಎಲ್ಲಿಂದವ್ರು ನೀವು ರಾಘವೇಂದ್ರ ಸರ್?
ಸರ್ ನಾನು ಮೂಲತಃ ಬೆಂಗಳೂರೇ, ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಚಿಕ್ಕಪೇಟೆ
ಓಕೆ. ಹೆಂಗೆ ಮಂಗಳೂರು ಸಿನಿಮಾ ಹೆಂಗೆ ಸಿಕ್ತು ನಿಮಗೆ?
ಸರ್. ಹೇಳ್ತೀನಿ, ಚಿಕ್ಕಪೇಟೆ ಹುಟ್ಟಿದ್ದು, ಬೆಳೆದಿದ್ದು ದೇವನಹಳ್ಳಿ.
ಚಿಕ್ಕಪೇಟೆಯವರು. ಹಾಂ, ಒಳ್ಳೆ ದೇವನಹಳ್ಳಿ. ಓಹೋ, ಹಾಂ ಹಾಂ
ಅಲ್ಲೊಂದು ಸ್ವಲ್ಪ ದಿನ ಇದ್ದೆ, ಹುಷಾರ್ ಸರ್. ನಂತರ ಸುಂಕದಕಟ್ಟೆ, ಬೆಂಗಳೂರಿಗೆ ಬಂದು ಇಲ್ಲೇ ಇದ್ದು, ಇಲ್ಲೇ ಸ್ಕೂಲು ಕಾಲೇಜು ಎಲ್ಲ ಮುಗಿಸಿ.
ಹಾಂ ಹಾಂ. ಅಂದರೆ ನೀವಂದರೆ ಈ ಹೊಸ ಹೊಸ ನಗರಗಳಾದಾಗ ಅಲ್ಲೆಲ್ಲ ಇದ್ದು ಡೆವಲಪ್ಮೆಂಟ್ ಮಾಡಿ ಹೋಗೋರಂತಾರ ಹಿಂಗೆ, ಆ ಥರ ಇದೆ ನಿಮ್ಮ ನಿಮ್ಮ ಅಡ್ರೆಸ್ ಜರ್ನಿ ಹಂಗಿದೆ.
ಹ್ಞೂ, ಅಯ್ಯೋ ಆ ಥರ ಏನಿಲ್ಲ ಸರ್. ಈ ಬೆಂಗಳೂರಿಗೆ ಬಂದಾಗ ಹಾಂ ಹಾಗೆ ಅದೇ ಬೆಂಗಳೂರಿಗೆ ಬಂದು ಇಲ್ಲೇ ಸ್ಕೂಲು ಕಾಲೇಜು ಎಲ್ಲ ಇಲ್ಲೇ ಮುಗಿಸಿದ್ದು.
ಹ್ಞೂ
ನಂತರ ಆಫೀಸಲ್ಲಿ ಇದ್ದೆ. ಆಮೇಲೆ ಸಿನಿಮಾ ಅಂತ ಬಂದೆ.
ಹ್ಞೂ
ಸಿನಿಮಾಗೆ ಬರಬೇಕು ಅಂದರೆ ಒಂದಷ್ಟು ಪ್ರಿಪ್ರೇಷನ್ಗಳು ಬೇಕು, ಅಥವಾ ಏನೋ ಬ್ಯಾಕ್ ಬೋನ್ ಬೇಕು, ಹಿಂದೆ ಯಾರೋ ಒಬ್ರು ಇರಬೇಕು, ಈ ಥರದ್ದೆಲ್ಲ ಇತ್ತು.
ಹ್ಞೂ ಹ್ಞೂ
ಯಾರಿರಲಿಲ್ಲ ನಮಗೆ, ನಮ್ಗೆ ಯಾರಿರಲಿಲ್ಲ.
Super.
ಒಂದು ಆಸೆ ಒಂದು ಇತ್ತು ಅಷ್ಟೇ ಬಿಟ್ಟರೆ ನಮಗೆ ಬೇರೆ ಕನಸಿತ್ತು ಬಿಟ್ಟರೆ ಬೇರೆ ಏನಿರಲಿಲ್ಲ. ಸೊ ಥಿಯೇಟ್ರ್ ಶುರು ಮಾಡಿದೆ.
ಹಾಂ
ಥಿಯೇಟ್ರಲ್ಲಿ ಒಂದು 5-6 ವರ್ಷ ರಂಗಭೂಮಿ ಜರ್ನಿ.
ಹ್ಞೂ
ರಾಜ್ಗುರು, ನಯನ ಅವ್ರು ಸಿಕ್ಕಿದ್ರು.
ಹ್ಞೂ
ಅವರೊಟ್ಟಿಗೆ ಒಂದು 4-5 ವರ್ಷ ಒಂದು ರಂಗಭೂಮಿ ಕೆಲಸಗಳು, ಬ್ಯಾಕ್ ಸ್ಟೇಜಿಂದ ಹಿಡಿದು ಇಂಚಿಂಚು ಗೊತ್ತಾಗಕ್ಕೆ ಶುರು ಆಯಿತು, ಹೇಗೆ ನಟನೆ ಅಂದರೆ ಏನು, ಏನೇನು ಎತ್ತ ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಂತರ ಆಫೀಸ್ ಬಿಟ್ಟೆ, ಕಂಪ್ಲೀಟಾಗಿ ಇದನ್ನೇ ಮಾಡೋಣ ಅಂತ ಹೇಳಿ ಬಂದೆ.
ಹ್ಞೂ
ಅದಾದ ನಂತರ ಸಣ್ಣ ಸಣ್ಣ ಸೀರಿಯಲ್ಲು ಅದು ಇದು ಪಾತ್ರಗಳನ್ನ ಮಾಡ್ತಿದ್ದೆ. ಚಿಕ್ಕ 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 ಪಾತ್ರ.
ಚಿಕ್ಕ ಚಿಕ್ಕದ. ಹಾಂ
ಫಸ್ಟ್ ನಂದು ರೋಬೋ ಫ್ಯಾಮಿಲಿ.
ಹಾಂ
ರೋಬೋ ಫ್ಯಾಮಿಲಿಯಲ್ಲಿ 2014 ಅನಿಸುತ್ತೆ ಬಹುಶಃ.
ಹಾಂ
2014ರಲ್ಲಿ ರೋಬೋ ಫ್ಯಾಮಿಲಿಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ.
ಹಾಂ
ಸೊ ಅಲ್ಲಿಂದ ಹಂಗೆ ಜರುಗಿದು ಮೊದಲನೇ ಸಿನಿಮಾ ಆಡಿಷನ್ನು ಕಿರಿಕ್ ಪಾರ್ಟಿ ಆಡಿಷನ್ನು, ನಮ್ಮ ವಿಜಯ ಕಾಲೇಜು ಜಯನಗರ, ಅಲ್ಲಿಗೆ ಹೋಗಿ ಕೊಟ್ಟಿದ್ದು.
ಓಹೋ ಹೋ ಹೋ. ಹಾಂ ಹಾಂ
ಸೊ ಸಿನಿಮಾ ಆಗೋಯ್ತು.
Super super.
ಕಿರಿಕ್ ಪಾರ್ಟಿಯಲ್ಲಿ 3 ಜನ ಸೀನಿಯರ್ಸ್ ಇರ್ತಾರೆ.
ಹಾಂ
ನಮ್ಮ ಸಲ್ಮಾನ್ ಅಹಮದ್ ಮುಂದೆ ಇರ್ತಾನೆ, ಅದ್ರ ಪಕ್ಕ ನಾನಿರ್ತೀನಿ. ಅಲ್ಲಿ ಮೊದಲ ಭೇಟಿ ರಿಷಬಣ್ಣದು.
ಅಂದರೆ ಏನಂದ್ರೆ ಸರ್, ಅಂದರೆ ನೋಡಿ ಎಲ್ಲ ರೀಕಾಲ್ ಆಗ್ತಿದೆ ನಂಗೆ ಈ ಒಂದು ಸಿನಿಮಾ. ನೀವು ಎಲ್ಲಿರ್ಬೋದು ಏನು ಈ ಥರ ಸ್ಟಡಿ ಆದಾಗ ನೋಡಿ ಕಿರಿಕ್ ಪಾರ್ಟಿ.
ಖಂಡಿತವಾಗ್ಲು ಭಾಳ ಖುಷಿ ಆಯ್ತು ಸರ್.
ಓಕೆ ಓಕೆ ಓಕೆ. ಅಲ್ಲಿ
ಇವತ್ತು ಕಾಂತಾರ ನೋಡಿ ಜನ ಮಾತಾಡ್ತಿದ್ದಾರೆ, ರೆಕಗ್ನೈಸ್ ಮಾಡ್ತಿದ್ದಾರೆ, ಮಾತಾಡ್ಸ್ತಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದೀರಾ ಅಂತಿದ್ದಾರೆ, ಫೋಟೋ ತಗೋತಿದ್ದಾರೆ, ಖುಷಿ ಆಗುತ್ತೆ.
ಹಾಂ
ಇದು ನನ್ನ 25ನೇ ಸಿನಿಮಾ.
25ನೇ ಸಿನಿಮಾ ಆತ್ಮೀಯ ಕನ್ನಡಿಗರೇ, 25ನೇ ಸಿನಿಮಾ ರಾಘವೇಂದ್ರ ಸರ್ದು. ನೋಡಿ, ಕಲಾವಿದ ಆಗೋದು ಒಂದು ತಪಸ್ಸು, ಅದರಲ್ಲೂ ಗುರ್ತಿಸ್ಕೊಂಡಂಗಾಗೋದು ಭಾರಿ ದೊಡ್ಡ ವಿಚಾರ.
ಹೌದು
ಅದನ್ನ ದೊಡ್ಡ ಯಜ್ಞ ಯಾಗ ಮಾಡ್ದಂಗೆ 25 ಸಿನಿಮಾ ಸರ್, ಶುಭಾಶಯಗಳು.
ಹೌದು ಹೌದು ಹೌದು. ಕೆಲಸ ಮಾಡ್ಬೇಕಷ್ಟೇ ಸರ್, ಕೆಲಸ ಮಾಡ್ತಾ ಹೋಗ್ಬೇಕಷ್ಟೇ. ಏನೋ ಗುರ್ತಿಸ್ಕೋಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು ಅಂತ ಆ ಇಂಟೆನ್ಷನ್ ಇಟ್ಕೊಂಡು ಕೆಲಸ ಮಾಡಿದ್ರೆ ಒಂದೆರಡು ಸಿನಿಮಾಗೆ ನಿಂತೋಗ್ತಿದ್ದೇನೋ ಗೊತ್ತಿಲ್ಲ.
ಹ್ಞೂ
ಕೆಲಸ ಮಾಡೋಣ ಗುರು, ಇದಕ್ಕೆ ನಂಬ್ಕೊಂಡು ಬಂದಾಯ್ತು, ಆಫೀಸ್ ಬಿಟ್ಟಾಯ್ತು, ಬೇರೆ ಕೆಲಸ ಗೊತ್ತಿಲ್ಲ, ಬೇರೆ ಏನಾದ್ರು ಗೊತ್ತು.
ಹ್ಞೂ ಏನು ಕೆಲಸ ಮಾಡ್ತಿದ್ರಿ ಸರ್ ನೀವು?
ನಾನು ಆಫೀಸಲ್ಲಿದ್ದೆ, MPS ಅಂತ, ಮ್ಯಾಕ್ಮಿಲನ್ ಪಬ್ಲಿಷಿಂಗ್ ಸೊಲ್ಯೂಷನ್ಸ್ ಅಂತ, ಅಲ್ಲೂ ಪ್ರೀ ಎಡಿಟರ್ ಕೆಲಸ ಮಾಡ್ತಿದ್ದೆ.
ಹಾಂ ಹಾಂ ಹಾಂ
ನಾನು ಓದಿದ್ದು ಪ್ರಿಂಟಿಂಗ್ ಟೆಕ್ನಾಲಜಿ ಅಂತ, ಯಾರೂ ಓದದೇ ಇರೋ ಸಬ್ಜೆಕ್ಟನ್ನು ಓದಿದೆ, ಏನೋ ಓದಿದೆ, ಎಲ್ಲೋ ದುಬೈ ಕೆಲ್ಸಕ್ಕೆ ಹೋಗೋಣ ಅಂದ್ಕೊಂಡೆ, ಏನೇನೋ ಆಯಿತು, ಲೈಫ್ ಎಲ್ಲೋ ಕರ್ಕೊಂಡು ಬಂದು ಇವತ್ತು ಇಲ್ಲಿ ನಿಲ್ಲಿಸಿದೆ.
ಹಾಂ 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 ಹಾಂ
ಸೊ ಅದಕ್ಕೆ ಬಹು ಮುಖ್ಯ ಕಾರಣ ರಿಷಭಣ್ಣ, ಭಾಳ ದೊಡ್ಡ ಪಾತ್ರ ವಹಿಸ್ತಾರೆ ಅವರು.
ಸೂಪರ್. ಹಾಂ ಹಾಂ
ನನ್ನ ಮೊದಲನೇ ಸಿನಿಮಾ ಕಿರಿಕ್ ಪಾರ್ಟಿನವರೇ, ಇದು ನನ್ನ 25ನೇ ಸಿನಿಮಾ, ಇದು ಕಿರಿಕ್ ಇದು ಡೈರೆಕ್ಟ್ ಮಾಡಿದ್ದು ರಿಷಭಣ್ಣನೇ.
ಹಾಂ 25 ಸಿನಿಮಾ ಮುಗಿಸಿದ್ದೀರಿ. ಅದರಲ್ಲೂ ರಿಷಬ್ ಶೆಟ್ಟಿ ಅವರಿಗೂ ಒಂದು ದೊಡ್ಡ ಘಟ್ಟ, ನಿಮಗೂ ಒಂದು ದೊಡ್ಡ ಘಟ್ಟ, ಒಂದು ಗುರುತಿಸುವ ಪಟ್ಟ.
ಹೌದು, ಹಾಂ, ದೊಡ್ಡ ಮಾತು ಸರ್, ದೊಡ್ಡ ಮಾತು. ಸುಮಾರು ಸಿನಿಮಾಗಳಾಯ್ತು ಸರ್. ಕಿರಿಕ್ ಪಾರ್ಟಿ ಆಯಿತು, ಕಿರಿಕ್ ಪಾರ್ಟಿ ನಂತರನೇ ಸುಮಾರು ಸಿನಿಮಾಗಳು ಬಂತು. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿದೆ, ಅದ್ರಲ್ಲಿ ಶ್ರದ್ಧಾ ಶ್ರೀನಾಥ್ ನಾನೇ, ಗುಬ್ಬಿಯ ಶ್ರದ್ಧಾ ಶ್ರೀನಾಥ್. ಅದರಲ್ಲಿ ಪ್ರೊಡ್ಯೂಸರ್ಗೆ ಇಷ್ಟ ಆಗಿ ಆ ಕ್ಯಾರೆಕ್ಟರ್ಗಳು ಹಲ್ಲಿ ಶ್ರದ್ಧಾ ಅಂತ ನಮ್ದೊಂದು ಯೂಟ್ಯೂಬ್ ಸೀರೀಸೇ ಮಾಡಿದ್ರು.
ಹಾಂ
ಸೊ ಆ ಸೀರೀಸ್ ಮುಖಾಂತರ ಅದೊಂದಷ್ಟು ರೆಕಗ್ನೈಸೇಷನ್ ತಂದು ಕೊಡ್ತು. ಇವತ್ತು ಅಣ್ಣ ಪ್ರೀತಿಯಿಂದ ಶ್ರದ್ಧಾ ಅಂತಲೇ ಕರೀತಾರೆ, ಸೆಟ್ಟಲ್ಲೂ ಶ್ರದ್ಧಾ ಶ್ರದ್ಧಾ ಅಂತಲೇ ಕರಿತಿದ್ರು.
ಹ್ಞೂ ಹ್ಞೂ
ಸೊ ಅದೊಂದು ಖುಷಿ ಇದೆ. ಅವನೇ ಶ್ರೀಮನ್ನಾರಾಯಣ ಮಾಡಿದೆ ರಕ್ಷಿತಣ್ಣ ಜೊತೆ, ಆಮೇಲೆ ರಾಮಾರ್ಜುನ ಮಾಡಿದೆ, ತೂತು ಮಡಿಕೆ ಮಾಡಿದೆ ಚಂದ್ರಕೀರ್ತಿ ಅವ್ರ ಜೊತೆ. ತೂತು ಮಡಿಕೆಯಲ್ಲಿ ಒಂದು ಮೇಜರ್ ಕ್ಯಾರೆಕ್ಟ್ರು ನಾಗಣ್ಣ ಅಂತ.
ಚಂದ್ರಕೀರ್ತಿಯವರೇ ನನಗೆ ಫೋಟೋ ಕಳಿಸಿದ್ದು, ಏ ಇವ್ರು ನಮ್ಮ ಸ್ನೇಹಿತರು ಕಣ್ರಿ ತುಂಬ.
ಹ್ಞೂ ಹ್ಞೂ ಹೇಳಿದ್ರು ನನಗೆ ಫೋನ್ ಮಾಡಿ, ಅದ್ಭುತವಾಗಿ ಮಾಡಿದ್ದೀರಾ, ಪ್ಲೀಸ್ ಹೋಗಿ ಮಾತಾಡಿ ಎಲ್ಲಾದರೂ ಅಂತ.
ಹಾಂ ಹಾಂ
ನಾನು ಏನು ಮಾತಾಡಲಿ ಸರ್ ಹಿಂಗೆ ಹಿಂಗೆ, ಏಯ್ ಮಾತಾಡಿ, ಒಳ್ಳೆ ಸಕ್ಕದಾಗಿದೆ ಕ್ಯಾರೆಕ್ಟ್ರು, ಸಿನಿಮಾ ಅದ್ಭುತವಾಗಿ ಬಂದಿದೆ, ನೋಡಿ ಮಾತಾಡಿ ಅಂದರು. ಸರಿ ಸರ್ ಆಯಿತು ಮಾತಾಡೋಣ.
ನಿಮ್ದು ಶಾರ್ಟ್ ಮೂವೀಸು ನೋಡ್ತಾ ಇರ್ತೀವಿ sir.
Thank you ಮಾ.
Thank you so much.
Thank you, thank you very much sir. ನಿಮ್ಮ ಹೆಸರು?
Raghavendra ಅಂತ.
Thank you very much.
Thank you ಮಾ, thank you.
ನೋಡಿ, ನೀವು ಗೊತ್ತು ಎಲ್ಲರಿಗೂ, ಆದ್ರೆ ನಿಮ್ಮ ಹೆಸರು ಗೊತ್ತಿಲ್ಲ.
ಹಾಂ ಸರ್.
ನಿಮ್ದು ಶಾರ್ಟ್ ಮೂವಿ ಪಲ್ಲಿ, ಅದನ್ನು ನೋಡ್ತಾ ಇರ್ತೀವಿ ಸರ್ ನಾವು.
ಹಲ್ಲಿ ಶ್ರದ್ಧಾ. ಹಾಂ, thank you ಮಾ, thank you so much.
Thank you very much.
Thank you, thank you ಮಾ, thank you
ಕಾಂತಾರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Come, come,
sir. Sir thank you.
come this side because lighting is this.
ನೋಡಿದ್ರೆ ಆತ್ಮೀಯ ಕನ್ನಡಿಗರೇ, ಆ ಗುರುತಿಸೋ ಟೈಮ್ ಬರ್ಬೇಕನ್ರಿ ಬ ಮನುಷ್ಯನಿಗೆ, ಅವಾಗ ಇದೆಲ್ಲ ಆಗತ್ತೆ. ನಿರಂತರ ಶ್ರಮ. ರಿಷಬ್ ಸರ್, ರಕ್ಷಿತ್ ಶೆಟ್ಟಿ ಅವರು ಎಲ್ಲರ ಪರಿಚಯ ನಿಮಗೆ.
ಹ್ಞೂ ಹಾಂ ಸರ್.
ಮತ್ತು 25ನೇ ಸಿನಿಮಾ ಅಂದರೆ ಸರ್, ಕಾಂತಾರ ಬರೀ ಸಿನಿಮಾ ಅಂತ ನಾನು ಹೇಳಂಗಿಲ್ಲ, ಅದೊಂದು ದೊಡ್ಡ ತಪಸ್ಸೀಗ.
ಹಾಂ ಹೌದು ಸರ್,
ಆ ತಪಸ್ಸಿನ ಫಲ ಇಡೀ ದೇಶಾದ್ಯಂತ ಅವ್ರಿಗೆ ಕೊಡ್ತಾ ಇದೆ.
ಹೌದು.
ನೀವು ಆ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಹೊರತುಪಡಿಸಿ ನಾನು ಕೆಲಸ ಮಾಡಿದ್ರೆ ಹೆಂಗೆ?
ಮಾಡಿದೆ ಸರ್.
ಹಾಂ
ನಾನು ನೀವು ಸಿನಿಮಾ ನೋಡಿದರೆ ಪ್ರೀ ಕ್ಲೈಮ್ಯಾಕ್ಸಲ್ಲಿ ನಾನು ಸತ್ತೋಗುತ್ತೆ ನನ್ನ ಕ್ಯಾರೆಕ್ಟ್ರು.
ಹಾಂ ಹ್ಞೂ
ಸೊ ಕ್ಲೈಮ್ಯಾಕ್ಸ್ ಏನು ವಾರ್ ಸೀಕ್ವೆನ್ಸ್ ಬರುತ್ತೆ, ಅದನ್ನು fight master, foreign master.
ಹ್ಞೂ ಹ್ಞೂ ಹ್ಞೂ
So ನನಗೆ ಈ 2 ವರ್ಷದ ಜರ್ನಿ ಜೊತೆಲೆಲ್ಲ ಬಂದ್ಬಿಟ್ಟಿದ್ವಿ ನಾವೊಂದು ಹೀರೋ ಗ್ಯಾಂಗ್ ಅಂದರೆ ಒಂದು 15 ಜನ ಹುಡುಗರು, ಒಂದು ಲಾಡ್ಜು, ಈ ಥರದ್ದು ಜೊತೆಲೇ ನಡೆದ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾನೊಬ್ಬ ಮಾತ್ರ ಇರಲ್ಲ, ಮಿಕ್ಕಿದವ್ರು ಅಷ್ಟು ಜನ ಕೆಲಸ ಮಾಡ್ತಿರೋದ್ರೆ ನನಗೊಂದು ಅಯ್ಯೋಯ್ಯೋ ನಾನೊಬ್ಬ ಮಿಸ್ ಮಾಡ್ಕೊಬಿಡ್ತೀನಲ್ಲ ಬೆಂಗಳೂರಲ್ಲಿ, ನಾನೊಬ್ಬ ಹೆಂಗಿರಲಿ, ಎಲ್ಲ ಕುಂದಾಪುರದಲ್ಲಿದ್ದಾರೆ ಅಂತ.
ನನಗೆ ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲ ಪಾತ್ರದಲ್ಲಿ.
ಅನ್ಯಾಯವಾಗಿ ನಾನು ಯಾಕೆ ಸಾಯ್ಬೇಕು ಅಂತ ಆ ಥರ ಮೈಂಡಲ್ಲಿತ್ತು. ಅದಿತ್ತಲ್ಲ ಸರ್, 1.5 ವರ್ಷ ಒಟ್ಟಿಗೆ ಇದ್ದು ಒಬ್ಬ ಮಾತ್ರ ಸಪ್ರೇಟ್ ಆಗಬೇಕು ಅಂದಾಗ ನಾನೇ ನಮ್ಮ ಡೈರೆಕ್ಷನ್ ಟೀಮ್ ನಮ್ಮ ಗುರುವಣ್ಣಂಗೆ ಫೋನ್ ಮಾಡಿದೆ. ಗುರುವಣ್ಣ ಹಿಂಗೆ ಅನಿಸ್ತಿದೆ, ಕೆಲಸ ಮಾಡಬೇಕು, ಕೆಲಸ ಮಾಡ್ತೀನಿ ಅಂದೆ.
ಹ್ಞೂ
ಹೇ ಖಂಡಿತ ರಿಷಬಣ್ಣಗೆ ಮಾಡಿ ಅಂದರು. ಅಯ್ಯೋ ನಾನು ಮಾಡಲ್ಲ, ನೀವೇ ಮಾಡಿ ಅಣ್ಣ ಅಂದೆ.
ಹ್ಞೂ
ಅವ್ರು ಹೇಳಿ 2 ನಿಮಿಷಕ್ಕೆ ಮತ್ತೆ ಫೋನ್ ಮಾಡಿ, ಮಗ ಫಸ್ಟ್ ಬರೋಕೆ ಹೇಳೋಣ ಅಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಅಂತ ಹೋಗಿ ಆ ವಾರ್ ಸೀಕ್ವೆನ್ಸ್ ಏನು ಕ್ಲೈಮ್ಯಾಕ್ಸ್ ಪಾರ್ಟ್ ಇದೆ, ಜೂಜಿ ಮಾಸ್ಟ್ರು ಕಂಪೋಸ್ ಮಾಡಿದ್ದಂಥ ಫೈಟ್ ಸೀಕ್ವೆನ್ಸು, ಅದರಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಒಂದು 60 days ಕೆಲಸ ಮಾಡಿದೆ sir.
ಹ್ಞೂ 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 ಓ super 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 super.
Miss ಮಾಡ್ಕೋಬಾರ್ದು, ಆ ಆಪರ್ಚುನಿಟಿ ಮತ್ತೆ ಬರುತ್ತೆ ಅಲ್ಲೋ ಗೊತ್ತಿಲ್ಲ.
ಏ ಸೂಪರ್. ಹಾಂ
ಆ ಸಮಯಕ್ಕೆ ಅದೇನಾಯಿತೋ ಅದು ಆಯಿತು ಅಷ್ಟೇ.
ಸೂಪರ್ ಸರ್, ಅದು ಆಗಿದ್ದು ವಂಡರ್ ಅಲ್ವಾ?
ಆ ನೆನಪುಗಳು,
ಆ ವಂಡರಲ್ಲಿ ಒಂದು ಜಾಗ. ಹಾಂ
ಏನಂತಾರೆ, ಆ ಕಲಿಕೆ ಅದು ಶಾಶ್ವತ ನಮ್ಮ ಹತ್ರ. ಅದು ಬಿಟ್ಟರೆ ಇನ್ನೇನಿಲ್ಲ sir.
super sir, super super sir, super sir. ಸಿನಿಮಾದಲ್ಲಿ ಕೆಲಸ ಮಾಡ್ಬೇಕಂತಾನೆ ಯಾವಾಗಲೂ ಏಮ್ ಇದ್ದಿದ್ದು ಸರ್? ಸರ್
ಅದೇ ಸರ್, ಆಫೀಸಿಂದ ಸಣ್ಣ ಸಣ್ಣ ಈ ಆಫೀಸಲ್ಲಿ ಸ್ಕಿಟ್ ಎಲ್ಲ ಮಾಡ್ತಿದ್ರು, ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ ಒಬ್ಬನೇ ಗಂಡು ಮಗ ಅಂದರೆ ನಾನೇ, ಮಿಕ್ಕಿದ್ದು ಯಾರೂ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನನಗೆ ಏನೋ ಒಂದು ಇಂಟ್ರೆಸ್ಟು, ಆಸೆ, ಮಾಡೋಣ ಸ್ಟೇಜ್ ಮೇಲೆ ಹೋಗೋಣ, ಏನೋ ಮಾಡೋಣ ಮಾಡೋಣ ಅಂತ. ಏನೇನೋ ವೇಷ ಹಾಕೊಳ್ಳೋದು, ಅವ್ರು ಯಾರೋ ಚಾಮುಂಡಿ ಇದು ಏನೋ ಒಂದು ಡ್ಯಾನ್ಸ್ ಮಾಡ್ತೀರ, ನಾನಲ್ಲಿ ರಾಕ್ಷಸನ ಥರ ಬರೋದು, ಈ ಥರದ್ದು ಏನೇನೋ ಮಾಡ್ತಿದ್ದೆ. ಸೊ ಅದು ಖುಷಿಯಾಗಿ, ಏ ಇಲ್ಲ ಮಾಡೋ, ನಿನ್ನಲ್ಲಿ ಟ್ಯಾಲೆಂಟ್ ಇದೆ, ಏನಾದ್ರು ಮಾಡೋ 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 ಅಂತಲೇ ಇದ್ರು.
ಹ್ಞೂ
ನಾನು ಏನು ಮಾಡೋದು, ಅದು ಆಗಬೇಕು, ಅದು ಗೊತ್ತಿಲ್ಲ ಅಂತ ಹೇಳಿ ಒಂದು ಮೂಲದಿಂದ ಹೋಗೋಣ ಅಂಥೇಳಿ ರಂಗಭೂಮಿಗೆ ಬಂದು, ರಂಗಭೂಮಿಯಲ್ಲಿ ಒಂದಷ್ಟು ನಾಟಕಗಳು, ಒಂದು 2-3 ವರ್ಷ ಅವರೇ ಸೈನಿಕರ ಪಾತ್ರಗಳನ್ನೇ ಮಾಡ್ತಿದ್ದೆ, ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ಗಳನ್ನು.
ಹ್ಞೂ
ನಂತರ ಕಂಪ್ಲೀಟಾಗಿ ಬಂದಮೇಲೆ ಒಂದಷ್ಟು ಮೇನ್ ಕ್ಯಾರೆಕ್ಟರ್ಗಳನ್ನು ಮಾಡೋಕ್ಕೆ ಶುರು ಮಾಡಿದೆ. ಅದಾದ ನಂತರ ಸಿನಿಮಾ ಸಿನಿಮಾ ಅಂತ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ sir.
ಹ್ಞೂ Lovely sir. Sir cinema ಮಾಡಿದೆ, ನಾನು ಹಂಗೆ ಮಾಡಿದೆ, ಹಂಗಿದ್ದೆ ಎಲ್ಲ ನಾವು ಇವಾಗ ಆಗಿದ್ನ ಹೇಳ್ಬಿಟ್ವಿ.
ಹ್ಞೂ
ಬಟ್ ಅದ್ರ ಆಗೋದು ಬೇಕಾದಾಗ ಜೀವನ ನಡೆಸೋದಕ್ಕೆ ಕಾಸು, ಅದು ನಮಗೊಂದು ಪ್ರತಿಷ್ಠೆ.
ಹ್ಞೂ ಹೌದು ಹೌದು, ಹಾಂ
ಏನೋ ನಿಮ್ಮ ಹುಡುಗ ಏನು ಮಾಡ್ತಿದ್ದಾನ, ನಿಮ್ಮನ್ನ ಏನು ಮಾಡ್ತಾರೋ, ಇವೆಲ್ಲ ಮಾತುಗಳು, ಇದನ್ನೆಲ್ಲ ಎದುರಿಸಿದ್ದೀರಾ?
ಹಾಂ ಹಾಂ, ಖಂಡಿತವಾಗ್ಲು ಖಂಡಿತವಾಗ್ಲೂ ಎದುರಿಸಿ, ಎಲ್ಲ ಆರ್ಟಿಸ್ಟ್ಗಳು ಎದುರಿಸುವಂಥದ್ದೇ ಸರ್ ಅದು.
ಹಾಂ,
ನಾನು ಎದುರಿಸಿದ್ದೀನಿ. ಬಟ್ ಅದಕ್ಕೆ ನನ್ನ ಕಾಪಾಡಿದ್ದು ನಾನು ಇವತ್ತು ಹೇಳಬೇಕು ಅಂದರೆ ನನ್ನ ಡಬ್ಬಿಂಗ್ ಇಂಡಸ್ಟ್ರಿ.
ಹ್ಞೂ,
ನಾನು voice over artist, dubbing artist.
Super sir. ಹೌದು ಸರ್.
ಸುಮಾರು ನಿಮಗೆ ಒಂದು
ಯಾಕೆ ಅಂದ್ರೆ ಎಲ್ಲ ನಿಮ್ಮಿಂದನೇ ಹೇಳ್ಸ್ಬೇಕು ಅಂತ ನನಗೆ ಅಷ್ಟೇ ವಿಷಯ.
ಗೊತ್ತು ನಿಮಗೆಲ್ಲ. ಸುಮಾರು ಸಿನಿಮಾಗಳು, ಒಂದು 500ಕ್ಕೂ ಹೆಚ್ಚು ಸಿನಿಮಾಗಳಿಗೆ ವಾಯ್ಸ್ ಮಾಡಿದ್ದೀನಿ ಸರ್.
ಏನು ಹೇಳಿ ಅದು ನೋಡಿ, ಎಷ್ಟು ಚೆನ್ನಾಗಿ ಖುಷಿ ಆಗತ್ತೆ ಅದು ಆ finishing sir, Kannada finishing.
ತಮಿಳಿನ thank you sir, thank you.
500 cinema.
ತಮಿಳಿನ ವಿಜಯ್ ಸೇತುಪತಿ ಏನಿದ್ದಾರೆ ಅವ್ರಿಗೆ ಕನ್ನಡದಲ್ಲಿ ನಂದೇ ವಾಯ್ಸು.
ಹ್ಞೂ, ಓ ಹಾಂ ಹಾಂ
ಸೊ ಅವರ ಮಾಸ್ಟರ್ ವಿಕ್ರಮ್ ಅಥವಾ ರೀಸೆಂಟಾಗಿ ರಿಲೀಸ್ ಆಗಿದ್ದ ಸಿನಿಮಾಗಳು ಯಾವುದೇ ಆದರೂ ಅವರು ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಿಗೆ ನಂದೇ ವಾಯ್ಸು.
ಹಾಂ, ಒಂದು ಏನೋ ಜಲ ಕೊಡ್ಬೋದಾ ಸರ್ ಈ ತಂಪೊತ್ತಲ್ಲಿ?
ನಾನು ಇದೇ ವಾಯ್ಸಲ್ಲೇ ಮಾತಾಡ್ತೀನಿ ಸರ್, ಇನ್ನೇನೂ ಇಲ್ಲ ಬೇರೆ ಮಿಮಿಕ್ರಿ ಮಾಡುವಂಥದ್ದು ಅಥವಾ ಇನ್ನೊಂದೇನು ಅನುಕರಣೆ ಮಾಡುವಂಥದ್ದು.
ಹಾಂ, ಅಲ್ಲ ಆಕ್ಸೆಂಟು ಅದ್ರ ಹಿಂಗೆಲ್ಲ ಮಾಡ್ತಿರಲ್ಲ ಅವ್ರಲ್ಲ.
ಸೇತುಪತಿ ಅವ್ರದ್ದು ಒಂದು KRK ಅಂತ ಒಂದು ಸಿನಿಮಾ ಇದೆ, ಕಾತು ಹಾಕಲ ರಂಡು ಕಾದಲ್ ಅಂತ.
ಹಾಂ, ಹ್ಞೂ ಹ್ಞೂ,
ಅದ್ರಲ್ಲಿ ಇಲ್ಲಿ KR Rambo ಅಂತಲೂ ಕನ್ನಡದಲ್ಲಿ ಒಂದು ಟೈಟ್ಲಾಗಿ ಬಂತು, ಡಬ್ಬಿಂಗ್ ಬಂತು ಸಿನಿಮಾ.
ಡಬ್ಬಿಂಗ್ ಆಯಿತು. ಹಾಂ ಹಾಂ,
ಅದರಲ್ಲಿ ಇಬ್ಬರು ಹೀರೋಯಿನ್ಸ್ನ ಲವ್ ಮಾಡ್ತಿರ್ತಾನೆ, ಅಲ್ಲಿ ನಡೆಯೋ ಒಂದು ಸೀಕ್ವೆನ್ಸ್ ಅದು ಅದು ಚೆನ್ನಾಗಿದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಅದು ಸಾಂಗೇ ಆಯ್ತು ಅದ್ರ ಬಗ್ಗೆ.
ಹ್ಞೂ.
ಹೇಳ್ಬೇಕಾ ಡೈಲಾಗ್ ಅದು?
ಏಯ್ ಪ್ಲೀಸ್ ಸರ್, ಟ್ರೈ ಟ್ರೈ ನೆನಪಿದ್ರೆ.
ಹಾಂ, ನಂಗೆ ನೀನು ಇಷ್ಟ, ಅವಳು ಇಷ್ಟ, ಅವಳು ಇಷ್ಟ, ನೀನು ಇಷ್ಟ, ನನಗೆ ಉಪೇಂದ್ರ ಇಷ್ಟ, ಸುದೀಪ್ ಇಷ್ಟ, ದರ್ಶನ್ ಇಷ್ಟ, ಯಶ್ ಇಷ್ಟ, ಎಲ್ಲರೂ ಇಷ್ಟ, ನೀನು ಇಷ್ಟ, ಅವಳು ಇಷ್ಟ, I love you, I love you too, I love you, I love you too, I love you too, I love you too ರೀ, I love you too, I love you too ಅಂತ ಹೋಗ್ತಾರೆ. ಸಾಂಗ್ ಲೀಡ್ ಆಗುತ್ತೆ.
ಸೂಪರ್ super.
I love you too ಅಂತ ಒಂದು ಸಾಂಗೇ ಇದೆ ಅದ್ರ ಮೇಲೆ, 2 2 2 2 2 ಆ ಸಾಂಗ್.
ಆಮೇಲೆ ನಾನು ನಿಮ್ಮನ್ನ ಏನು ನೋಡಿದೆ ಅಂದರೆ ಸರ್, ಅಂದರೆ ವಿಜಯ್ ಸೇತುಪತಿ ನಾನು ನೋಡಿದಾಗ ಆ ಮನುಷ್ಯ ನಮ್ಗೆ ಯಾಕೆ ತುಂಬ ಬೆರಗಾಗ್ತಾರೆ ಅಂದರೆ ಅವರ ಸ್ಪೀಡ್ ಆ್ಯಕ್ಸೆಂಟ್ ಅಂತ ಬರ್ತಾರೆ, ಅದು ತಮಿಳಿಗೆ ಆಗೋಗ್ಬಿಡುತ್ತೆ.
ಹಾಂ ಸರ್. ಹ್ಞೂ ಮಾತಾಡ್ತಾರೆ,
ಅದನ್ನ ಕನ್ನಡ ಹೆಂಗರು ಡಬ್ಬಿಂಗ್ ಮಾಡಿದ್ ನಂಗೆ ಈಗ ಅರ್ಥ ಆಯ್ತು.
ಭಾಳ ಕಷ್ಟ ಸರ್.
ತುಂಬ ಕಷ್ಟ.
ನಾನು ಸ್ವಲ್ಪ ಸ್ಪೀಡಾಗೆ ಮಾತಾಡ್ತೀನಿ, ಅದರಿಂದ ಅದೇನೋ ಅಡ್ಜಸ್ಟ್ ಆಗೋಯ್ತೇನೋ ಗೊತ್ತಿಲ್ಲ.
ಹಾಂ ಹಾಂ,
ಯೂಶಲಿ ಬೇರೆಯವ್ರಿಗೆ ಡಬ್ಬಿಂಗ್ ಮಾಡೋ ಸುಮಾರು ವೆಬ್ ಸೀರೀಸ್ಗಳಿಗೆ, ಸಿನಿಮಾಗಳಿಗೆ ಡಬ್ ಮಾಡಿದ್ದೀವಿ.
ಹ್ಞೂ,
ತುಂಬ ಕಷ್ಟವಾದ ಡಬ್ಬಿಂಗ್ ಮಾಡೋದ್ರೆ ಸೇತುಪತಿ ಸರಿಗೇನೆ.
ಹೌದಾ?
ಈ ಕ್ಷಣ ಇದ್ದವ್ರು ಹಿಂಗಿರಲ್ಲ, ಏನೋ ಬೇರೆ ಮಾಡ್ಬಿಡ್ತಾರೆ. ಈ ವರ್ಸಟೈಲ್ ಆ್ಯಕ್ಟರ್ಗಳಂತ ಹೇಳ್ತಾರಲ್ಲ ಸರ್, ಅವ್ರಿಗೆ ಡಬ್ ಮಾಡೋದು ಭಾಳ ಕಷ್ಟ.
ಹಾಂ, ಹ್ಞೂ,
ಈಗ ನಮ್ಮಲ್ಲೂ ಯಾರು ರಂಗಣ್ಣ ರಘು ಸರ್ ಡಬ್ ಮಾಡಬೇಕು ಅಂದರೆ ಭಾಳ ಕಷ್ಟಪಡಬೇಕು.
ಹೋಗೇ ಬಿಡ್ತಾರ, ಹೋಗ್ಬಿಡ್ತಾರ ಅದು ಅದು.
ಹಿಂಗಿದ್ದಿದ್ದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಸೊ ಆ ಥರ ಅವ್ರವ್ರು ಅವ್ರವರೇ ಮಾತ್ರ ಚೆಂದ ಇರುತ್ತೆ. ಆ ಥರದೊಂದು ಕ್ಯಾರೆಕ್ಟ್ರು ವಿಜಯ್ ಸೇತುಪತಿ ಸರ್ ಭಾಳ ಕಷ್ಟ.
ಹ್ಞೂ ಹ್ಞೂ ಹ್ಞೂ.
ಸುಮಾರು ಟೈಮ್ ತೊಗೊಂಡು ಎಲ್ಲೋ ಹಿಂಗೆ ನಾರ್ಮಲಾಗಿ ಮಾತಾಡ್ತಿರ್ತೀವಿ, ಇದಕ್ಕಿದಂಗೆ ಕಿಚ್ಬಿಡ್ತಾರೆ. ಸೊ ಅವ್ರ ವೇರಿಯೇಷನ್ಸು, ಅವ್ರ ಆ್ಯಕ್ಟಿಂಗ್ ಏನಂತಾರೆ ಅದ್ರ ಮೇಲೆ ಅದೊಂದು ಸ್ವಲ್ಪ ಕಷ್ಟವಾಗಿ. ಬಟ್ ನೀವು ಹೇಳಿದ್ರಲ್ಲ ಸರ್ ಅವಮಾನಗಳು ಅದು ಇದು ಅಂತ, ಸೊ ಅದೆಲ್ಲಕ್ಕೂ ಕಾರಣ, ಅದೆಲ್ಲದಕ್ಕೂ ಒಂದೇ ಸ್ಟಾಪ್ ಇಟ್ಟಿದೆ ನಮ್ಮ ಡಬ್ಬಿಂಗ್ ಇಂಡಸ್ಟ್ರಿ.
ಸರ್, ಈಗ ಅದೇ ಡಬ್ಬಿಂಗ್ ಎಲ್ಲ ಮಾಡ್ತಾಯಿದ್ರಿ, ಎಲ್ಲ ಆಯಿತು. ನನಗೆ ನೀವು ಸಿನಿಮಾದಲ್ಲಿ ಸಿಕ್ಕಾಬಿಟ್ಟೆ ಕೂದಲಿತ್ತಪ್ಪ, ಇದು ಬರೀ ಗಡ್ಡ ಮಾತ್ರ ಕಾಣ್ತಾ ಇದೆ.
ಖಂಡಿತವಾಗ್ಲೂ ಅಯ್ಯೋ ಸರ್, ತಲೆ ತುಂಬ ಕೂದಲಿದೆ.
ಹೇರ್ ಫಾಲ್ ಏನಾರು ಆಗಿದೆ? ಟೋಪಿ ಹಾಕೊಂಡಿರಲ್ಲ ಒಂದ್ಸಲ
ಟೋಪಿ ಮಾಸ್ಕ್ ಹಾಕೊಂಡು ನೀವು ನೋಡಿದ್ರಲ್ಲ ಈಗ ಫಾಲೋ ಮಾಡ್ಕೊಂಬಂದೆ ಅಂತ, ಅದಕ್ಕೆ ಟೋಪಿ ಹಾಕೊಂಡಿದ್ದೆ ಸರ್.
ಯಾವ್ದಾರ ಈ ಶಾಂಪುದು, ಈ ಹೇರ್ ಆಯಿಲ್ದು ಅಡ್ವರ್ಟೈಸ್ ಬಂದಿತ್ತಾ?
ಬಿಟ್ಟರೆ ಆ ಥರದ್ದು ಏನೂ ಆಗಿಲ್ಲ ಸರ್, ಚೆನ್ನಾಗಿ ಇಟ್ಕೊಂಡಿದ್ದೀನಿ.
ಅಲ್ಲ, ಆ ಥರದ್ದೇನೋ ಬಂದಿತ್ತ ಅಡ್ವರ್ಟೈಸು ಅಂತ ಆ ಥರ?
ಓ, ಆ ಕೂದ್ಲಿಗ ಆ ಥರದ್ದು ಏನು, ಆ ಥರದ್ದು ಏನೂ ಆಗಿಲ್ಲ ಸರ್.
ಹಾಂ, ಹಿಂಗಾಕಿ ಹಿಂಗೆ ಎತ್ಕೊಂತಾರಲ್ಲ.
ಕಾಂತಾರ ಒಂದು ಸಿನಿಮಾ ಬಂತು.
ಏ ಸೂಪರ್ ಸರ್, ಇದಕ್ಕೋಸ್ಕರ ಬಿಟ್ಟಿದ್ದ ಅಂತ ನಾನಂದ್ರೆ ನಾನು ನಿಮಗೇನು, ನಾನು ನಿಮ್ಮ ರೇಗ್ಸಕ್ಕೆ ಆ ಥರದೆಲ್ಲ ಏನಿಲ್ಲ.
ಏ ಇಲ್ಲ ಸರ್, ಏ ಚಚೆ ಇಲ್ಲ ಸರ್, ಅದರಲ್ಲಿ ಏನಿದೆ ಸರ್.
ಇಷ್ಟೆಲ್ಲ ಸರ್ ತುಂಬ ಕಷ್ಟ ಸರ್ ಇದು.
ಸರ್, ಒಬ್ಬ ಮನುಷ್ಯನಿಗೆ ನೀವು ಹೇಳ್ತೀರ ಗೊತ್ತಾ, ಆರ್ಟಿಸ್ಟಿಗೆ ಅವಮಾನಗಳು ಸುಮಾರು ಅದು ಇದು ಅಂತೆಲ್ಲ ಆಯಿತು ಅಂತ.
ಹಾಂ
ಆ್ಯಕ್ಚುಲಿ ಕೂದಲು ಗಡ್ಡ ಬಿಟ್ಟಾಗಲೇ ಜಾಸ್ತಿ ಆಗಿದೆ ನನಗೆ.
ಹಾಂ,
ಅದು ಇಲ್ಲದೆ ಇದ್ದಾಗ ಕಮ್ಮಿ ಇತ್ತು, ಆರ್ಟಿಸ್ಟ್ ಅಂತ ನೋಡ್ತಿದ್ರು. ಇದು ಬಿಟ್ಟ ಮೇಲೆ ಸುಮಾರು ಜನ ಸುಮ್ಮನೆ ಹಿಂದೆ ನಿಂತ್ಕೊ ಅನ್ನೋರು, ಸುಮ್ಮನೆ ಅಲ್ಲೆಲ್ಲೋ ನಿಂತ್ಕೊ ಅನ್ನೋರು. ಅವ್ರ ಕ್ಯಾರೆಕ್ಟ್ರಲ್ಲಿ ತಲೆಯಲ್ಲಿ ಏನು ಬರ್ತಿತ್ತು ಅಂದರೆ, ಹಾಂ ಒಂದು ಒಳ್ಳೆ ವಿಲನ್ ಇರ್ತಾರೆ, ಅವ್ನ ಜೊತೆಗೆ ಒಂದು ನಿಲ್ಲಿಸ್ಬಿಡೋಣ, ಇದೇ ಥರದ್ದೇ. ಅದೇ ಜಾಸ್ತಿ ಅವಮಾನ ಆಗಿದ್ದು ಕೂದಲು ಗಡ್ಡದಿಂದಲೇ.
ಇದು ಬಿಡ್ಬೇಕಂತ ಬಿಟ್ಟಿದ್ದು ಹೆಂಗಿದು?
ಸರ್, ನಾಟಕ ಮಾಡ್ತಿದ್ದೆ ಅಂತ ಹೇಳ್ದ್ನಲ್ಲ ಸರ್, ಅಲ್ಲಿ ಶರೀಫ್ ಅಜ್ರದ್ದು ಒಂದು ಪಾತ್ರ ಮಾಡಿದೆ, ಶರೀಫ ಅನ್ನೋ ನಾಟಕ ನಾನು ಶರೀಫರಾಗಿ ಮಾಡಿದೆ.
ಹಾಂ ಹ್ಞೂ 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 ಹ್ಞೂ
ಸೊ ಆಗ ಗುರುಗಳು ಹೇಳಿದ್ರು, ಸ್ವಲ್ಪ ಗಡ್ಡ ಕೂದಲು ಹಂಗೆ ಇರಲಿ ಕಣೋ ಅಂತ.
ಹ್ಞೂ
ಸ್ವಲ್ಪ ಬಿಟ್ಟೆ, ಅದು ಚೆನ್ನಾಗಿ ಕಾಣೋಕ್ಕೆ ಶುರು ಆಯಿತು, ಒಂದೆರಡು ಅವಕಾಶ ಬರೋಕ್ಕೆ ಶುರು ಆಯಿತು. ಏ ಇರಲಿ, ಚೆನ್ನಾಗಿ ಕಾಣಿಸ್ತಿದ್ದೀನಿ ಗಡ್ಡದಲ್ಲಿ ಅಂತ ಹೇಳಿ ಹಾಗೆ ಇಟ್ಟೆ. ಈ ನನ್ನ ಒಂದು 8-10 ವರ್ಷದ ಸ್ನೇಹಿತರಿಗೆ ನನ್ನ ವಿತೌಟ್ ಬಿಯರ್ಡ್ ನೋಡೇ ಇಲ್ಲ ಅವ್ರು ಯಾರು,
ಅಚ್ಚಾ, ಹಾಂ
ನೋಡೇ ಇಲ್ಲ. ಕಿರಿಕ್ ಪಾರ್ಟಿಯಲ್ಲೂ ಸ್ವಲ್ಪ ಬಿಯರ್ಡ್ ಇತ್ತು, ಆ ರಿಷಬ್ ಅಣ್ಣನು ಬಿಯರ್ಡ್ ಸಮೇತನೇ ನೋಡೋರು,
ಹಾಂ, ನೋಡಿ ಅಲ್ಲಿ ನೋಡಿ, ನಮ್ಗೆ ಅಲ್ಲೂ ಒಂದು ಸಮಸ್ಯೆ ಆಗತ್ತೆ. ಈಗ ನಿಮ್ಮನ್ನ ನಾವು ನೋಡಿದ್ದೀವಿ, ಇಲ್ಲಿ ಸ್ವಲ್ಪ ಇರುತ್ತೆ ಒಂದು ಸಿನಿಮಾದಲ್ಲಿ, ನೆಕ್ಸ್ಟ್ ಸಿನಿಮಾದಲ್ಲಿ ಇಷ್ಟು ಬಂದಿರುತ್ತೆ, ಅದು ನೆಕ್ಸ್ಟ್ ಇಷ್ಟು ಬಂದಿರುತ್ತಲ್ವಾ, ಗೊತ್ತಾಗಲ್ಲ ಸರ್.
ತೆಗೆದ್ಬಿಟ್ರೆ. ಹೌದು ಹೌದು, ಹಂಗೆ ಬಂದಿದೆ, ಹಂಗೆ ಬಂದಿದೆ ಸುಮಾರು ಸಿನಿಮಾಗಳು, ಸುಮಾರು ಸಿನಿಮಾಗಳು.
ಸೂಪರ್ ಸರ್. ಅಂದರೆ ತುಂಬ ಕಷ್ಟ ಸರ್, ಏರೆಲ್ಲ ಬಿಟ್ಟು ಅದನ್ನೆಲ್ಲ ಮೇಂಟೈನ್ ಮಾಡೋದಿದೆಯಲ್ಲ, ಸಿಕ್ಸ್ ಪ್ಯಾಕ್ ಮೇಂಟೈನ್ ಮಾಡ್ದಂಗೆ ಅದು ಅಲ್ವಾ?
ಹೌದು ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು, ಹೌದು ಹೌದು ಹೌದು.
ಎಸ್ ಎಸ್. ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಬೇರೆ ಮುಗಿಸ್ಬಿಟ್ಟು ಬಂದ್ರಿ, ಏ ಏನಾಗಿತ್ತು ಮರೆ ನಿನಗೆ ಅಂತಲೇ ಕೇಳ್ತಾರ?
ಹ್ಞೂ ಹ್ಞೂ ಏನಕ್ಕೆ ಸರ್?
ಇಷ್ಟೆಲ್ಲ ಬಿಟ್ಟೆಲ್ಲ ಬಿಟ್ಟು.
ಅಯ್ಯೋ, ಅದಕ್ಕೂ ಎಲ್ಲ ದೊಡ್ಡ ಯುದ್ಧಗಳೆಲ್ಲ ನಡೆದ್ಬಿಟ್ಟಿದೆ ಸರ್. ನಮ್ಮಪ್ಪ ರಾತ್ರಿ ಎಲ್ಲ ಬಂದು ಕತ್ರಿ ಎಲ್ಲ ತಂದು ಕಟ್ ಮಾಡ್ಬಿಡೋಕ್ಕೆಲ್ಲ ಹೋಗಿ ನಾನು ಹತ್ತು ಕರೆದು, ಇಲ್ಲ ನಾನೇನೋ ಸಾಧನೆ ಮಾಡಬೇಕು ಅಂತಿದ್ದೀನಿ, ನೀವು ನೋಡಿದ್ರೆ ನನ್ನ ಏನೋ ಅಪ್ಪ ಅಮ್ಮನೇ ಮಗನ ಭವಿಷ್ಯ ಹಾಳು ಮಾಡ್ಬಿಡ್ತೀರಲ್ಲ ಅಂತೆಲ್ಲ ನಾನೆಲ್ಲ ಡೋ ಎಲ್ಲ ಮಾಡಿ ಅವ್ರ ಹತ್ರ, ದಯವಿಟ್ಟು ಬಿಟ್ಬಿಡಿ, ನಾನು ಏನೋ ಮಾಡ್ತೀನಿ ಅಂತ ಒಂದು ಆಸೆ, ಏನೋ ಒಂದು ಬರುತ್ತೆ, ಏನೋ ಒಂದು ಬರುತ್ತೆ, ಈ ಗೆಟಪ್ಗೆ ಏನೋ ಒಂದು ಸಿಗುತ್ತೆ ಸಿಗುತ್ತೆ ಅಂತ.
ಅಯ್ಯೋ ಅಯ್ಯೋ.
ಸಿಕ್ಕೋರೆಲ್ಲ ಹೇಳೋರು, ನಿಮ್ಗೆ ಯಾರು ಒಂದು ಮಾಡ್ಬೇಕು ಅಂತ ಯಾರೂ ಮಾಡ್ತಿರ್ಲಿಲ್ಲ.
ಹಾಂ,
ಸೊ ಅದೊಂದಷ್ಟು ದಿನ ಜರ್ನಿ ಹಾಗೇ ಬಂದ್ಬಿಡ್ತು. ಕೊನೆಗೆ ಮನೆಯವರು ಹೇಳಷ್ಟು ಹೇಳಿ ಹೇಳಷ್ಟು ಹೇಳಿ ಬಿಡ ಅವನೇನೋ ಮಾಡ್ಕೊಳ್ಳಿ.
ಸೂಪರ್. ರಗಣ ಇತ್ತೀಚೆಗೆ ಗಡ್ಡ ಬಿಟ್ಟದೇ ಒಂದು ಟ್ರೆಂಡು, KGF ಆದ ನಂತರ ಅಲ್ವಾ?
ಹ್ಞೂ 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 ಹ್ಞೂ
ಗಡ್ಡ ಬಿಟ್ಟರೆ ಸ್ಟಾರ್ ಇವಾಗ ಆಯಿತು. ಈಗ ನೀವು ಆ ಸ್ಟಾರ್ ಜೊತೆಗೆ ನೀವು ಸ್ಟಾರ್ ಮೇಕಿಂಗ್ ಮಾಡಿದ್ಯಲ್ಲ ಇವಾಗ ಕಾಂತಾರ, ಕಾಂತಾರದಲ್ಲಿ ನೀವು ಒಂದು ಪಾತ್ರ ಮಾಡಿ ಮತ್ತೊಂದು ಜವಾಬ್ದಾರಿ ಬೇರೆ ತೊಗೊಂಡ್ರಲ್ಲ, 60-62 ದಿವಸ ಕೆಲಸ ಮಾಡಿದಿರಿ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಒಂದು ಸಿನಿಮಾ ಸೆಟ್ಟಲ್ಲಿ 60 ದಿವಸನೋ 40 ದಿವಸನೋ ಕೆಲಸ ಮಾಡೋದು ಭಾರಿ ದೊಡ್ಡ ವಿಷಯ ಅದು.
ಕೆಲಸ ಮಾಡೋದು ಹೌದು. 120 ದಿನ ನಮ್ಮ ಆ್ಯಕ್ಟಿಂಗ್ದೇ ಕೆಲಸ ಇತ್ತಲ್ಲ ಸರ್.
ಹಾಂ,
ಸರ್ ಟೋಟಲ್ 250 ಡೇಸ್ ಏನೋ ನಂಬರ್ ಆಫ್ ಶೂಟ್ ಆಗಿದ್ದು ಸಿನಿಮಾ.
ನೀವು ಮಾಡಿರೋದಾ ಸರ್ ಅದ? ನೀವು ಎಷ್ಟು ಕೆಲಸ?
ಹಾಂ, 120 ದಿನ ನಂದು ಡೇಟ್ಸ್ ಆಯಿತು
ಅಬ್ಬಾ.
ಸರ್. ನಮ್ಮ ಹೀರೋ ಗ್ಯಾಂಗಲ್ಲಿ ಏನು ಆ್ಯಕ್ಟ್ ಮಾಡ್ಯಾರೆ ಎಲ್ಲರದು 150 ದಿನ 160 ದಿನ ಡೇಟ್ಸು ಎಲ್ಲ ಸೀನಲ್ಲಿ ಇದೀವಲ್ಲ ಸರ್.
ಹಾಂ
ಸಿನಿಮಾ ಓಪನ್ ಆದಾಗ್ಲಿಂದ ನಿಮಗೆ ನಾವು ಕ್ಲೈಮ್ಯಾಕ್ಸ್ವರೆಗೂ ಒಂದಷ್ಟು ಜನ ಕ್ಯಾರಿ ಆಗ್ತಾರೆ.
ಹಾಂ
ನಾನು ಪ್ರೀ ಕ್ಲೈಮ್ಯಾಕ್ಸಲ್ಲಿ ಸತ್ತೋಗ್ತೀನಿ ಬಿಟ್ಟರೆ ಕ್ಲೈಮ್ಯಾಕ್ಸ್ ವಾರವರೆಗೂ ಇದ್ದಾರೆ, ಎಲ್ಲ ಸೀಕ್ವೆನ್ಸಲ್ಲಿ ಇದ್ದಾರೆ.
ಹಾಂ,
ಸೊ ಇದೊಂದು ಏನಂತಾರೆ, ಭಾಳ ಮುಖ್ಯವಾದ ಪಾತ್ರ, ಭಾಳ ಒಂದು ಮುಖ್ಯವಾದ ಘಟ್ಟ ಜೀವನದಲ್ಲಿ ಕಾಂತಾರ ಸಿಕ್ಕಿದ್ದು. ನಾನು ಏನು ರಿಷಭಣ್ಣಗೆ ಎಷ್ಟು ಚಿರಋಣಿ ಹೇಳಿದ್ರು ಸಾಲಲ್ಲ, ಏನು ಹೇಳಿದ್ರು ಗೊತ್ತಾಗಲ್ಲ.
ಆ ಫೈಟ್ ಸೀಕ್ವೆನ್ಸಲ್ಲೆಲ್ಲ ಅದೆಲ್ಲ ಅಂದರೆ ಏರಿಳಿತಗಳು ಏನೋ ಕಟ್ಟಿರ್ತೀರ, ಈ ಸಾರ್ವೆ ಥರ ಎಲ್ಲ ಕಟ್ಟಿ ಎಲ್ಲ ಫೈಟೆಲ್ಲ, ಆ ಥರದ್ದೆಲ್ಲ ಸಿಚುವೇಶನ್ಗಳು ಎಷ್ಟು ದಿನ ನಿಮಗೆ ತುಂಬ ಕಷ್ಟ? ಆ ಥರದ್ದು ಏನಾದ್ರು ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ಸರ್?
ಸುಮಾರು ಕಷ್ಟ ಅನ್ನೋದಕ್ಕಿಂತ ಇಷ್ಟಪಟ್ಟು ಮಾಡಿದ್ವಿ ಹೇಳ್ಬೋದು.
ಇಷ್ಟನೇ ಹೌದು. ಹಾಂ,
ಇಷ್ಟಪಟ್ಟು ಮಾಡಿದ್ವಿ ಅಂದ್ರೆ ಒಳಗೆ ಕಷ್ಟ ಅನುಭವಿಸ್ತಿದ್ವಿ, ಇಲ್ಲ ಅಂತಲ್ಲ. ಅಲ್ಲಿರೋರಲ್ಲೆಲ್ಲ ಎಲ್ಲ ಫಿಟ್ ಆ್ಯಂಡ್ ಫೈನ್ ಆಗಿರೋರೆ, ನಾನು ಒಬ್ಬನೇ ಸ್ವಲ್ಪ ಹೊಟ್ಟೆ ಗಿಟ್ಟೆ ಬಿಟ್ಕೊಂಡಿರೋರು. ಅಣ್ಣ ಫಸ್ಟ್ ದಿವಸನೇ ಅಂದರು, ಏನೋ ಪುಳಿಯೋಗರೆ ಮೊಸರನ್ನ ತಿನ್ಕೊಂಡು ಹಿಂಗಾಗ್ಬಿಟ್ಟಿದ್ಯಾ ಅಂತ, ಒಂಚೂರು ವರ್ಕೌಟ್ ಗಿರ್ಕೌಟ್ ಮಾಡಿ ಫಿಟ್ ಆ್ಯಂಡ್ ಫೈನ್ ಆಗ್ಬೇಕಣ್ಣ, ಸಿನಿಮಾ ಕಾಡೊಳಗೆಲ್ಲ ಶೂಟ್ ಮಾಡ್ತೀವಿ, ಎಷ್ಟೋ ಇಲ್ಲೆಲ್ಲೋ ಹೋಗ್ತೀವಿ, ಏ ಅಣ್ಣ ಪಕ್ಕ ಮಾಡ್ತೀನಿ ಅಣ್ಣ ಅಂತ ಹೇಳ್ಕೊಂಡು ಮಾಡಿದ್ದು. ಸುಮಾರು ಘಟ್ಟ. ಒಂದು ಸೀಕ್ವೆನ್ಸ್ ಇದೆ, ನೀವು ಸಿನಿಮಾ ನೋಡಿದರೆ ಅದೊಂದು ನೀರು ಹರಿತಿರೋ ಜಾಗ, ಅದು ಅಲ್ಲಿ ಇದುವರೆಗೆ ಯಾರೂ ಮನುಷ್ಯರು ಹೋಗಿಲ್ಲ ಆ ಜಾಗಕ್ಕೆ. ಅದು ಮನುಷ್ಯರು ಹೋಗುವಂಥ ಲಿಮಿಟ್ ಏನಿದೆ ಅದ್ರ ಬಿಟ್ಟು ಪೂರ್ತಿ ಕಾಡೇ ಇರೋದು ಹಿಂದಕ್ಕೆ, ನಿಮಗೆ ಪೂರ್ತಿ ಕಾಡು, ದಟ್ಟವಾದ ಕಾಡು. ಅಲ್ಲೊಂದು 3.5 ಕಿಲೋಮೀಟ್ರು ಟ್ರಕ್ ಮಾಡ್ಕೊಂಡು ಹೋಗಿದ್ದು ಒಳಗೆ. ಅಲ್ಲಿ ಒಳಗೆ ಹೋಗಿ ಅಲ್ಲಿ ಶೂಟ್ ಮಾಡಿದ್ದು ಅಂತ ಈ ದಿನ. ಅದಂತೂ ದೇವ್ರೆ, ಅದು ಏನಂತಾರೆ ಹೇಳೋಕ್ಕಾಗಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ. ಮತ್ತೀಗ ನಮ್ಗೆ ಯಾರಾದರೂ 1 ಲಕ್ಷ ದುಡ್ಡು ಕೊಡ್ತೀನಿ ಹೋಗೋ ಅಂದ್ರೆ ನಾವು ಹೋಗೋಕ್ಕಾಗಲ್ಲ ಆ ಜಾಗಕ್ಕೆ. ಸೊ ಆ ಥರದ ಎಕ್ಸ್ಪೀರಿಯನ್ಸ್ಗಳೆಲ್ಲ ಭಯಂಕರ ಆಗಿದೆ. ಮತ್ತು ಆಲ್ಮೋಸ್ಟ್ ನೈಟ್ ಶೂಟೇ ಆಗಿದ್ದು ನಮ್ಮದೆಲ್ಲ. ಸೊ ನೈಟು ಆ ಕಾಡು ಅಲ್ಲಿ ಏನೋ
ಹೆಂಗಾಗಿತ್ತು ಅಂದರೆ ನಿಮಗೆ ನೋಡ್ರಿ, ನಾವೆಲ್ಲ ಊರಿಗೆ ಅಂತ ಹೋಗ್ತೀವಿ, ಬೆಂಗಳೂರು ಇಲ್ಲಿ ನಾವು ಜೀವನ ಮಾಡೋಕ್ಕಂತ ಬಂದಿದ್ದೀವಲ್ವಾ, ಆಗಾಗ ಊರಿಗೆ ಹಬ್ಬ ಹರಿದಿನಕ್ಕಂತ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ಹಬ್ಬ ಹರಿದಿನಕ್ಕೆ ಇಲ್ಲಿ ಬಂದಿದ್ರಿ ನಾವು ವಾಪಸ್ಸಲ್ಲ.
ಎಕ್ಸಾಕ್ಟ್ಲಿ. ನನಗೆ ಯಾರಾದ್ರೂ ಈಗಲೂ ಫೋನ್ ಮಾಡಿದ್ರೆ ಅಣ್ಣ ಬೆಂಗಳೂರಲ್ಲಿ ಇದ್ದೀರಾ ಅಂತ ಕೇಳ್ತಾರೆ. ಕುಂದಾಪುರದಲ್ಲಿ ಇದೀವಿ, ಕುಂದಾಪುರದಲ್ಲಿ ಇದೀವಿ ಅನ್ನೋ ಫೀಲ್ ಅವರಿಗೆ. 2 ವರ್ಷದಿಂದ ಕುಂದಾಪುರ ಕುಂದಾಪುರ ಅಂದು ಒಂದು ಆಲ್ಮೋಸ್ಟ್ ಡಬ್ಬಿಂಗ್ ಅವ್ರು ಯಾರೇ ಫೋನ್ ಮಾಡಿದ್ರು, ಏ ಎಲ್ಲೋ ಪ್ರಾಜೆಕ್ಟ್ ರಾವು ಕುಂದಾಪುರದಲ್ಲಿ ಇದ್ದಾನೆ ಅಂತ. ಆ ಥರ ಅಲ್ಲೇ ಇರ್ತಿದ್ವಿ. ರಜಕ್ಕೆ ಒಂದು 2 ದಿನ ಬ್ರೇಕೋ 3 ದಿನ ಬ್ರೇಕೋ ಬೆಂಗಳೂರಿಗೆ ಬರ್ತಿದ್ವಿ. ಅಪ್ಪ ಅಮ್ಮನ ಮಾತಾಡ್ಸ್ಕೊಂಡು ಒಳ್ಳೆ ಊಟ ಅದು ಇದು ಮಾಡ್ಕೊಂಡು ಮನೇಲಿ ವಾಪಸ್ ಹೋಗ್ಬಿಡ್ತಾಯಿದ್ವಿ ಅಷ್ಟೇ.
ಸೂಪರ್ ಸೂಪರ್. ದುಃಖ ಆಗ್ಬಿಡ್ದೇನೋ ಹೋಗ್ಬೇಕಾರೆ.
ಆಗ ಆಗ್ತಿತ್ತು ಸರ್ ನಿಜವಾಗ್ಲು. ಅಯ್ಯೋ ಮತ್ತೆ ಹೊಟ್ಬಿಡ್ತಲ್ಲ, ಮತ್ತೆ ಇನ್ಯಾವಾಗ ಬರ್ತೀವಿ ಅನ್ಕೊಂಡು ಹೋಗ್ತಿದ್ವಿ. ಸಿನಿಮಾ ಎಲ್ಲ ಮುಗಿಸಿ ಪಿಕ್ಚರ್ ಮುಗಿಸ್ಕೊಂಡು ಬಂದ್ಬಿಟ್ವಲ್ಲ ಇನ್ನು ರಿಲೀಸ್ ಟೈಮ್ಗೆ. ಆಗ ಕುಂದಾಪುರ ಕರಿತಿಲ್ವಲ್ಲ ಅನ್ನೋ ದುಃಖ, ಅಯ್ಯೋ ಕುಂದಾಪುರ ಮಿಸ್ ಮಾಡ್ಕೊಂಡ್ವಲ್ಲ ನಾವು ಅಂತ. ಭಾಳ ಏನಂತಾರೆ ಜೀವನದ ಖುಷಿ ವಿಚಾರಗಳನ್ನು ಸುಮಾರು ಕಳೆದಿದ್ದೀವಿ ನಾವು ಕುಂದಾಪುರದಲ್ಲಿ.
ಸಿನಿಮಾ ರಿಲೀಸ್ ಆಗಿ 1ನೇ ತಾರೀಕಿಂದ ಇಲ್ಲಿ ತನಕ ನಿಮ್ಮ ಬಂಧು ಬಾಂಧವರು, ಮನೆಯವರು, ನೆಂಟರಿಷ್ಟರು ಏನಂತಿದ್ದಾರೆ?
ಎಲ್ಲರೂ ಬಂದರು, ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡಿದ್ರು, ಭಾಳ ಖುಷಿ, ಒಂದು ಹೆಮ್ಮೆ ಅವರಿಗೂ.
ಹಾಂ
ಅದು ಗೊತ್ತಾಗುತ್ತೆ, ಮುಂಚೆ ಬೈದವರೇ ಯಾಕೆ ಇವನು ಇದನ್ನೆಲ್ಲ ಮಾಡ್ತೀಯಾನೆ, ಕೆಲಸ ಮಾಡ್ಕೊಂಡು ಇರೋಕ್ಕೆ ಏನಾಗಿತ್ತು ಇವನಿಗೆ ಅಂತ ಅಂದವರು ಇವತ್ತು ನೋಡಿ ಖುಷಿಪಟ್ಟು ಏ ಭಾಳ ಹೆಮ್ಮೆ ಆಯ್ತು ಕಣೋ ನಿನ್ನ ಬಗ್ಗೆ.
ಹಾಂ ಹಾಂ.
ಇವತ್ತು ಏನು ಇಡೀ ದೇಶ ಮೆಚ್ಚುವಂಥ ಒಂದು ಚಿತ್ರ, ಅದರಲ್ಲಿ ನನ್ನವನು ಒಬ್ಬ ಇದ್ದಾನೆ ಅನ್ನೋದಕ್ಕೆ ನನಗೆ ಭಾಳ ಹೆಮ್ಮೆ ಇದೆ, ಖುಷಿ ಇದೆ ಅಂತ ನಾನು ಅವ್ರನ್ನ ನೋಡಿದೆ, ಅವ್ರ ಕಣ್ಗಳಲ್ಲಿ ನೋಡಿದೆ, ಖುಷಿಯಾಗಿದ್ದು ನನಗೆ ಭಯಂಕರ ಖುಷಿ ಆಯಿತು. ಅದೇ ದಿನಕ್ಕಲ್ವ ಸರ್ ಎಲ್ಲ ಆರ್ಟಿಸ್ಟ್ಗಳು ಕಾಯೋದು. ಯಾರು ನಮ್ಮನ್ನು ನಿಮ್ಮ ಕೈಲಿ ಏನೂ ಆಗಲ್ಲ ಅಂದಿರ್ತಾರೋ ಅವ್ರ ಮುಂದೆ ನಾವೇನೋ ಮಾಡಿದ್ದೀವಿ ಅಂತ ಅವ್ರ ಬಾಯಲ್ಲಿ ಕೇಳೋದು, ಅದು ಅದಕ್ಕಿಂತ ಇನ್ನೊಂದು ದೊಡ್ಡ ಇನ್ನೊಂದಿಲ್ಲ.
ಅಪ್ಪಾಜಿ ಗಡ್ಡ ಕಟ್ ಮಾಡಕ್ ಬಂದವ್ರು ಏನಂದ್ರು?
<laughs> ಸಿಕ್ಕಾಪಟ್ಟೆ ಖುಷಿ. ಸ್ಟೇಟಸ್ ಎಲ್ಲ ಹಾಕೋತಿದ್ದಾರೆ ನಮ್ಮಪ್ಪ. ಯೂಶಲಿ ಫೋನೆಲ್ಲ ಯೂಸ್ ಮಾಡಲ್ಲ. ನನ್ನ ಫ್ರೆಂಡ್ಗೆ ಹೇಳ್ಬಿಟ್ಟು ಇದು ಹೆಂಗೋ ಹಾಕೋ ಅಂತ ಹೇಳಿ ಹಾಕಿಸಿ, ನನ್ನ ಫೋಟೋನೆಲ್ಲ ಹಾಕಿ ನನ್ನ ಮಗ ಅಂತ ಎಲ್ಲ ಪೋಸ್ಟ್ ಮಾಡಿಕೊಂಡು ಖುಷಿ ನನಗೆ. ನಾನು ನೋಡೋದು ಅಪ್ಪ ಮೆನ್ಷನ್ you ಅಂತ, ಹೇ ನಮ್ಮಪ್ಪ ಯಾವಾಗ ಇನ್ಸ್ಟಾಗ್ರಾಮೆಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು ಅಂತ. ನನ್ನ ಫ್ರೆಂಡ್ಗೆ ಹೇಳ್ಬಿಟ್ಟು ಹಾಕೋ ನನ್ನ ಮಗ ಅಂತ. ಸೊ ಆ ಆ ಆ ಮೂಮೆಂಟ್ಗೆ ನಾವು ಕಷ್ಟಪಟ್ಟಿದ್ದು, ಆ ಮೂಮೆಂಟ್ಗೆ ನಾವು ಕನ್ಸು ಕಟ್ಟಿದ್ದು.
ಕಾದಿದ್ದು
ನನ್ನ ತಂದೆ ತಾಯಿ ನಾವು ಅವ್ರು ಹೆಮ್ಮೆ ಪಡೋವಂಥ ಮಗನ ಆಗ್ತೀವೋ ಇಲ್ವೋ ಅಂತ ಒಂದು ಡೌಟ್ ಇತ್ತು ಬಂದಾಗ. ಸೊ ಇವತ್ತೇನೋ ಒಂದು ಆ ದಾರಿಯಲ್ಲಿ ಹೋಗ್ತಿದ್ದೀವಿ ಅಂದಾಗ ಅವ್ರಿಗೊಂದು ಸಂತೋಷ. ಅದು ಹೇಳ್ಕೊಳಕ್ಕಾಗಲ್ಲ, ಅವರು ಚಿಕ್ಕ ವಯಸ್ಸಲ್ಲಿದ್ದರೆ ತೋರಿಸ್ಬಿಟ್ಟಿರೋರು ಅನ್ನೋ ಪ್ರೀತಿನ. ಈಗ ಅವರು ಹೇಳ್ಕೊಳಕ್ಕಾಗಲ್ಲ, ಅವ್ರ ಕಣ್ಗಳು ನೋಡ್ರೆ ಗೊತ್ತಾಗ್ಬಿಡುತ್ತೆ, ಓ ಇವ್ರಿಗೆ ಏನು ಅನಿಸ್ತಿದೆ ಅವಳಿಗೆ ಅಂತ.
ಕತ್ರಿ ಕೊಡ್ಬೇಕಾಯ್ತು ಈಗ ಹೋಗಿ.
ಈಗಲೂ ಕಟ್ ಮಾಡು ಅಂತಲೇ ಹೇಳೋದು ಅಮ್ಮ, ಕಟ್ ಮಾಡ್ಬಿಡೋ ಸಾಕು, ಕಟ್ ಮಾಡ್ಬಿಡೋ, ಮದುವೆ ಆಗೋ ಅಂತ.
ಹೌದಾ?
ಆ ಥರ ಖಂಡಿತ ಬಂದಿದೆ ಸರ್.
ಯಾವ ಥರ ಸಿನಿಮಾ ಅವಕಾಶಗಳು
2 ಸಿನಿಮಾ ಒಪ್ಕೊಂಡಿದ್ದೀನಿ. ಅಂದರೆ ಕಾಂತಾರದ ಮುಂಚೆನೇ ಒಂದು ಸಿನಿಮಾ ಇತ್ತು ಮಾಡಬೇಕು ಅಂತ, ಇನ್ನೊಂದು ಸಿನಿಮಾ ಒಪ್ಕೊಂಡಿದ್ದೀನಿ. ಸದ್ಯದಲ್ಲಿ ಏನು ಹೇಳೋಂಗಿಲ್ಲ ಅದ್ರ ಬಗ್ಗೆ, ಹೋಗಿ ಮಾತಾಡಿ ಬಂದಿದ್ದೀನಿ.
ಇಲ್ಲಿ ಬನ್ನಿ, ಹಿಂಗೆ ಹುಡ್ಕೊ ಬರ್ತೀನಿ, ಹಿಂಗೆ ಹುಡ್ಕೊ ಬರ್ತೀನಿ.
ಏ ಸರ್ ಖಂಡಿತವಾಗ್ಲೂ ಇನ್ನೊಂದಷ್ಟು ಫೋನ್ಗಳು ಬರ್ತಿದೆ, ಫೋನಂತೂ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ.
ಹಾಂ
ಸೊ ಸಾಧ್ಯ ಆದರೆ ಹೋಗಿ ಸಿಕ್ಕಿ ಮಾತಾಡಿ ಮಾಡುವಂಥ 2-3 ಸಿನಿಮಾ ಅಂತೂ ಇದೆ ಸರ್, ಇದೆ.
ಎಸ್ ಸರ್. ಕತ್ತಲು ಕವಿತಿದೆ, ಕನಸುಗಳು ಹಾಗೆ ಉಳ್ಕೊಂಡಿದೆ.
ಹ್ಞೂ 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 ಮತ್ತೆ ಸಿಗೋಣ ಖಂಡಿತವಾಗ್ಲು.
ನಿಮ್ಮ ಜೊತೆ ತುಂಬ ಮಾತಾಡ್ದಿದೆ ಸರ್, ಮತ್ತೆ ಸಿಗೋಣ. ಏನಾದರೂ ಮಾಡ್ಬೇಕು ನಾವು. ಅಂದರೆ ಭಾಳ ಖುಷಿಯಾಗತ್ತೆ. ಅಂದರೆ ಒಬ್ಬ ಕಲಾವಿದನ ಆಗೋದಕ್ಕೆ ಎಷ್ಟೆಲ್ಲ ಕಷ್ಟ ಜೀವನ ಅನ್ನೋದನ್ನ ಹೇಳೋದೇ ಇದು ವಿಷಯ.
ಹೌದು ಹೌದು ಹೌದು. <laughs>
ನಾನು ಕಾಂತಾರ ಮಾಡ್ದ ಆಲ್ಮೋಸ್ಟ್ ಎಲ್ಲ ಕಲಾವಿದರನ್ನ ಮಾತಾಡಿಸ್ತಾ ಇದ್ದೀನಿ.
ಹಾಂ
ಹಿಂದಿನ ಕಾಂತಾರನೂ ಕೆಲಸ ಮಾಡಿದ್ದೆ, ಇದೇ ಥರ ಕೆಲಸ, ಇದೇ ಥರ.
ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ಮ ಕನ್ನಡದ ಹೆಮ್ಮೆಯ ಒಂದು ಸಿನಿಮಾ.
ಹೌದು ಸರ್, ಹೌದು. ಆದ್ರೆ ನಾವೊಂದು ಪಾರ್ಟು.
ಏನು ಗುರು ಇದು ಈ ಲೆವೆಲಿನ ರಶ್ಶು, ಏನು ಗುರು ಬೇರೆ ಯಾವುದೋ ಒಂದು ಮಾಲಲ್ಲಿ 35 ಶೋ ಒಂದು ದಿನಕ್ಕೆ, ಒಂದು ಶೋ ಸಿಗ್ತಾರೆ ಸಾಕಾಗಿತ್ತು ಕನ್ನಡ.
ಹೌದು ಹೌದು. ಒರಾಯನಲ್ಲಿ 30.
35 ಶೋ ಅಲ್ಲೇ ಹೇಳ್ತಾರದು. 3 ಕೋಟಿ ಬರೀ 3 ದಿವಸಕ್ಕೆ ಬಂದಿದೆ ಆ ಇದರಲ್ಲೇ.
ಹೌದು ಹೌದು ಹೌದು, ಖುಷಿ ಆಗುತ್ತೆ ಸರ್.
ಅದೆಲ್ಲ ಕೇಳೋಕ್ಕೆ ನಮಗೆಲ್ಲ ಬೆರಗ, ಒಂದು ಸ್ಟ್ಯಾಂಡ್ ಇಡಕ್ಕೆ ಬಿಡ್ತಿದ್ದಿಲ್ಲ ನಮ್ಮ ಕನ್ನಡದ ಸಿನಿಮಾದು.
ಹೌದು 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 ಸರ್, ಖಂಡಿತವಾಗ್ಲು ಭಾಳ ಖುಷಿ ಆಯಿತು ನನಗೆ.
ಈಗ ಒಂದೊಂದು ಟೈಮ್ ಬಂದ್ಬಿಡುತ್ತೆ ಈ ಥರ, ಆ ಥರದ್ದು ಸರ್. ಹಾಂ ಹಾಂ
6:30 ಶೋಗೆ ನಾನು ಒರಾಯನ್ಗೆ ಹೋದೆ, ಜನ ಕ್ಯೂ, ಅದು ಏನು ಟಿಕೆಟ್ ತೊಗೊಳೋ ಕ್ಯೂ ಅಲ್ಲ, ಎಲ್ಲ ಬುಕ್ ಮಾಡಿರೋರೆ, ಒಳಗೆ ಎಂಟ್ರಿ ಆಗೋ ಕ್ಯೂ.
ವರ್ಕ್ ಮಾಡಿ ಡನ್.
ಒಂದು ಟಿಕೆಟ್ ಇವನ ಹತ್ರ ಇದೆ, ಒಂದು ಟಿಕೆಟ್ ಅಲ್ಲಿದೆ, ಅದು ಅಲ್ಲಿವರೆಗೂ ಕ್ಯೂ ಇದೆ. ನಾನೇ ನೋಡಿದ್ದು, ಯಾರು ಕನ್ನಡ ಸಿನಿಮಾಗೆ ಜನ ಬರಲ್ಲ ಅಂತಿದ್ರು, ಜನ ಸಾಗರ ಮರ ಅಂತ.
ಈಗ ಬೆಂಗಳೂರಿಗೆ ಬಂದಾಗ ನನಗೆ ಒಂದು ವಿಷಯದಲ್ಲಿ ಅನಿಸಿತ್ತು, ಏನು ಗೊತ್ತೇನೋ, ಈ ಹೋಟೆಲಲ್ಲಿ ಬಿಲ್ ಕೊಡೋಕ್ಕೆ, ದುಡ್ಡು ಕೊಡೋದಕ್ಕೆ ಲೈನ್ ನಿಂತ್ಕೊಂತಾರೆ, ಅಷ್ಟು ಸಾವಧಾನದ ಜನ ಇಲ್ಲಿ.
ಹಾಂ ಹ್ಞೂ ಹ್ಞೂ ಹೌದು ಹೌದು,
ಹಂಗೆ ಕಾಂತಾರ ನೋಡೋದಕ್ಕೆ ಹಳೇದೆಲ್ಲ ನೆನ್ಸ್ಕೊಂಡ್ವಿ ನಾನು.
ನೆನ್ಸ್ಕೊಂಡು ಭಾಳ ಖುಷಿ ಆಗೋಯ್ತು ನಮಗಂತೂ, ಭಯಂಕರ ಖುಷಿ.
ಥಿಯೇಟ್ರ್ ಮುಂದೆ ಅಷ್ಟು ನಿಂತ್ಕೊಂಡು, ಪೇಷನ್ಸ್ ನಿಂತ್ಕೊಂಡು, ಅಷ್ಟೆಲ್ಲ ಸಮಸ್ಯೆ ಇದ್ದರು ಇತ್ತು, ಅವ್ನು ಸಿನಿಮಾ ನೋಡ್ತಾನಲ್ಲ, ಸಿನಿಮಾಗೆ ಶಕ್ತಿ ಇದೆ ಅಂತ ಹೇಳಿ ನನಗೆ ಮತ್ತೆ ಎಲ್ಲ ಗುರು ಸಿನಿಮಾಗೆ ಇನ್ನೂ ಶಕ್ತಿ ಇದೆ ಗುರು, ನೀನು ಏನೋ ಮಾಡ್ತೇವೆ ಸಿನಿಮಾ.
ಹ್ಞೂ ಹೌದು ಸರ್, ದೇವರಣ್ಣ ನಮಗೆ ಎಷ್ಟು ಖುಷಿ ಆಗ್ಬಿಡ ಸರ್, ಅಂತ ಒಂದು ಮಾಧ್ಯಮದಲ್ಲಿ ನಾವಿದ್ದೀವಿ. ನಿಜವಾಗ್ಲೂ ಭಯಂಕರ ಶಕ್ತಿ ಇದೆ, ನೀವು ಹೇಳಿದ ಮಾತು ಸತ್ಯ, ಶಕ್ತಿ ಇದೆ, ಸಿನಿಮಾಗೆ ಶಕ್ತಿ ಇದೆ. ನಾನು ಇನ್ನೊಂದು ಮುಖ್ಯವಾಗಿ ಹೇಳೋದನ್ನ ನಾನು ಹೇಳಲೇಬೇಕು.
ಏ lovely sir, please sir, please ಸರ್.
ನಾನು ರಿಷಬ್ ಅಣ್ಣಂಗೆ thanks ಹೇಳಬೇಕು. ನಾನು ಎಷ್ಟು thanks ಹೇಳಿದ್ರು ಗೊತ್ತಿಲ್ಲ ಅಣ್ಣನಿಗೆ. ಅಣ್ಣ thank you, ಮನಸ್ಸಿಂದ ಹೇಳ್ತಾ ಇದ್ದೀನಿ. ಎಷ್ಟು thanks ಹೇಳಿದ್ರು ಸಾಲಲ್ಲ ಅಣ್ಣನಿಗೆ, ಪ್ರಗತಿ ಅಕ್ಕಂಗೆ, ಮೇಜರ್ ನಮ್ಮ ಅರವಿಂದ್ ಅಣ್ಣಂಗೆ, ಕ್ಯಾಮ್ರಾಮನ್ನಿಗೆ, ಅನಿ ಅಣ್ಣಂಗೆ, ಗುರು ಅಣ್ಣಂಗೆ, ಹೊಂಬಾಳೆ ಸಂಸ್ಥೆಗೆ. ಆ್ಯಕ್ಚುಲಿ ಆ ಸಂಸ್ಥೆಗೆ ನಾನು ಧನ್ಯವಾದ ಹೇಳಬೇಕು. ಎಲ್ಲ ಕಾಂತಾರದಲ್ಲಿ ಕೆಲಸ ಮಾಡಿರೋ ಪ್ರತಿಯೊಬ್ಬರು ಹೊಂಬಾಳೆ ಸಂಸ್ಥೆಗೆ ಎಷ್ಟು ರೂಢಿಯಾಗಿದ್ರು ಸಾಲಲ್ಲ ಅನಿಸುತ್ತೆ. ಅಣ್ಣ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು, ಎಷ್ಟೋ ಲಕ್ಷ ಮ್ಯಾನ್ ಅವರ್ಸು ಕೆಲಸ ಕೊಟ್ಟಿದ್ದಾರೆ ಹೊಂಬಾಳೆ ಅಂತ. ಅಣ್ಣಂದೂ ಕೆಲಸ ಅಂತ ಲೆಕ್ಕ ತೊಗೊಂಡ್ರೆ ಎಷ್ಟು ಸಂಸಾರಗಳು ನಡೆದಿದೆ ಸರ್, ಜೀವನ ನಡೆದಿದೆ, ಮನೆಗೆ ರೇಷನ್ ತಂದಿದ್ದೀವಿ, ಎಲ್ಲವೂ ಎಲ್ಲವೂ ಆಗಿದೆ.
ಸೇರಿ
ಆ ಸಂಸ್ಥೆಗೆ ನಾನು ಎಷ್ಟು thanks ಹೇಳಿದ್ರು ನಾನು ಸಾಲಲ್ಲ.
ಅದೇ ಅದೇ ಈ ಅದೇ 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 ಅಷ್ಟೇ ಅಲ್ಲ ಸರ್, ಇಡೀ ಕುಂದಾಪುರಕ್ಕೆ ವ್ಯವಹಾರ ಕೊಟ್ಬಿಟ್ರಂತಲ್ಲ ನೀವು.
ಎಷ್ಟೋ ಲಕ್ಷ ಜನ, ಸಾವಿರಾರು ಜನ. ಹ್ಞೂ ಸರ್, ನೀವು ಯೋಚನೆ ಮಾಡಿ, ಅಷ್ಟು ಏನಂತಾರೆ ಕುಂದಾಪುರದಲ್ಲೇ ಆಗಿದ್ದು ಎಲ್ಲವೂ, ಅಷ್ಟು ಎಲ್ಲ ಓಡಾಡಿದ್ದು ಕುಂದಾಪುರದಲ್ಲೇ ಅಲ್ವಾ ಸರ್, ಎಲ್ಲವೂ ಆಗೋಯ್ತು. ಅಲ್ಲೊಂದು ಚಿಕ್ಕ ಬೀಡ ಅಂಗಡಿಯಿಂದ ಹಿಡಿದು ಅವನು 2 ಅವರ್ 1 ಅವರ್ ಅಂಗಡಿ ತೆಗಿತಿದ್ದು ಅವ್ನು ಬೆಳಗಿನ ಸಾಯಂಕಾಲವರೆಗೂ ತೆಗ್ದಾಕೋತ ನಾವೆಲ್ಲ ಇದೀವಿ ಅಂತ. ಸಿಕ್ಕಾಪಟ್ಟೆ ಜನ, ಸಾವಿರಾರು ಜನ, ಅಷ್ಟು ಜನಕ್ಕೆ ಕೆಲಸ ಕೊಟ್ಟಿದೆ. ಸೊ ಎಷ್ಟು thanks ಹೇಳಿದ್ರು ಸಾಲಲ್ಲ.
ಅದೇ ಸರ್, ಅದೇ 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 ಏನಂದ್ರೆ ಈ ಸಿನಿಮಾ ಮೇಕಿಂಗ್ ಮಾಡ್ಬೇಕಂದ್ರೆ, ಆ ಸಿನಿಮಾ ಮೇಕಿಂಗ್ ಮಾಡ್ಬೇಕಂದ್ರೆ ಆ ಸಿಟಿಗೆ ಹೋಗ್ಬೇಕು, ಈ ಸಿಟಿಗೆ ಹೋಗ್ಬೇಕು, ಆ ಫಿಲ್ಮ್ ಸಿಟಿಗೆ ಹೋಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ರಲ್ಲ. ಒಂದೂರಲ್ಲಿ, ತನ್ನೂರಲ್ಲಿ ಅಥವಾ ಏನೂ ಇರದೇ ಇರೋ ಊರಲ್ಲಿ ಒಂದು ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡಿ ಈ ರೀತಿ ಮೈಲಿಗಲ್ಲು ಸ್ಥಾಪನೆ ಮಾಡಿದಿದೆಯಲ್ಲ.
ಸಾವಿರಾರು ಜನ ಕೆಲಸ ಕೊಟ್ಟು
ಮೊದ್ಲು ಅನ್ಸತ್ತೆ, ನನಗನ್ಸತ್ತೆ, ಈ ಸಿನಿಮಾಗೆ ಹೆಂಗ ಯಾರಿಗೂ ಆಶೀರ್ವಾದ, ಆ ಮೇ ಬಿ ಕುಂದಾಪುರ ಜನದ ಆಶೀರ್ವಾದ ಇದೆ ಅಲ್ವಾ?
ಖಂಡಿತವಾಗ್ಲೂ ಇರುತ್ತೆ ಸರ್, ಖಂಡಿತವಾಗ್ಲೂ ದೈವ ದೇವರುಗಳ ಆಶೀರ್ವಾದ, ಕುಂದಾಪುರ ಜನತೆ ಆಶೀರ್ವಾದ, ಎಲ್ಲರ ಸಪೋರ್ಟು ಸರ್, ಎಲ್ಲರ ಸಪೋರ್ಟು. ಯಾರಿಗಾದರೂ ಕಾಂತಾರ ಮಾಡ್ತೀವಿ, ಹೈ ಅದು ಒಂದೊಂದು ಸ್ಪಾರ್ಕ್ ಅದು, ಹೈ ಕಾಂತಾರನ, ಹೈ ಕಾಂತಾರನ, ಅದು ಖುಷಿ ಅಲ್ವಾ ಸರ್. ಅದ್ರಲ್ಲಿ ನಾವೊಂದು ಪಾರ್ಟ್ ಆಗಿದ್ದೀವಿ ಅಂದರೆ ಅದು ಹೆಮ್ಮೆಯಿಂದ ಹೇಳ್ಕೋಬೇಕು ನಾವು. ಖುಷಿ ಖುಷಿ.
ಎಸ್ ಸರ್, ಕತ್ಲುಗೋಸ್ಕರ, ಲೈಟ್ಗೋಸ್ಕರ ಈ ಚಿಕ್ಕ ಚುಟುಕು ಸಂದರ್ಶನ ಮುಗಿಸೋ ಸಮಯ ನಾವು.
ಹಾಂ ಖಂಡಿತವಾಗ್ಲೂ ಸರ್.
ಈಶ್ವರನ ಹೂದೋಟ ಇಷ್ಟೆಲ್ಲ ಕೆಲಸ ಮಾಡಿದೆ.
ಹಾಂ, ಹೂದೋಟ
ಎಲ್ಲರಿಗೂ ಈಶ್ವರನ ಕೃಪೆ ಇರಲಿ, ನಿಮ್ಮಂಥ ಕಲಾವಿದರಿಗೆ ಹೆಚ್ಚಿರಲಿ sir, ಹೆಚ್ಚಿರಲಿ.
ಖಂಡಿತ sir. Thank you sir, thank you so much, thank you. ಇದೇ ಥರ ನನ್ನಂಥ ಕಲಾವಿದರನ್ನು ನೀವು ಮಾತಾಡಿಸುವಂಥ ಪ್ರಯತ್ನ ಮಾಡ್ತಿದ್ದೀರಿ, ಅದು ಒಳ್ಳೇದಾಗಲಿ ಸರ್ ಎಲ್ಲರಿಗೂ.
ಖಂಡಿತ.
ಎಲ್ಲರೂ ಏನಂತಾರೆ, ಮಾಡ್ತಿರೋ ಉದ್ದೇಶ ಸರಿ ಇದೆ ಎಲ್ಲರದು, ಎಲ್ಲರೂ ಬೆಳಕಿಗೆ ಬರಲಿ, ಎಲ್ಲರಿಗೂ ಅವಕಾಶಗಳು ಸಿಗಲಿ, ಎಲ್ಲರೂ ಹೆಚ್ಚೆಚ್ಚು ಸಮೃದ್ಧಿ ಆಗಲಿ ಸರ್. ನಮ್ಮ ಕನ್ನಡದವರು, ನಮ್ಮ ಕನ್ನಡ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು ಎಲ್ಲರಿಗೂ ಒಳ್ಳೇದಾಗಲಿ.
ಎಸ್ ಸರ್, ನಾ ಹೇಳಿದ್ನಲ್ಲ, ಅವ್ರು ಹೇಳಿದ್ರು, ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಆಶೀರ್ವಾದ ಒಂದೇ ಬಾಕಿ. Thank you ಆತ್ಮೀಯ ಕನ್ನಡಿಗರೇ, ನಮಸ್ಕಾರ.
Thank you, thank you, thank you.